ಒಂದು ನಿಮಿಷ ಹಂಗೆ.
ಇದೇನಾ? ಹೇಳಿ, ಅವ್ರು ಹೇಳಿದ್ರಲ್ಲ.
ಕಾಂತಣ್ಣ
ಬೇಗ.
ಬಾ ಈ ಕಡೆಯಿಂದ ಒಂದು ಚೆನ್ನಾಗಿದೆ ನೋಡು, ಎಂತ ಐಡಿಯಾ
ಸಾರ್ವಜನಿಕ ಕೆಲಸನೇ.
ಸಂಜುದ ಐಡಿಯಾ ಐಡಿಯಾ.
ನಂದಲ್ಲ, ಸೋಮಣ್ಣಂದು.
ಸಾಕ್ಬಿಡು.
ಕೆಲಸ ಹೋಗಿ ನೋಡ್ಕೊಂಡು ಮತ್ತೆ ಓಡ್ತಾರೆ.
ಕಾಡಕನ್
ಬರ್ರಿ, ಬರ್ರಿ, ಬರ್ರಿ.
ಯೋಗೀಶಣ್ಣ, ಯೋಗೀಶಣ್ಣ. ಚೇರ್ಗೆ ಮಾಡು. ಆಯ್ತಾ?
ಅಣ್ಣ ಒಂಚೂರು.
ತುಮಕೂರಲ್ಲಿ ಈ ಸೊತ್ತು ಸರ್ಕಾರ ಮಾಡಿದ್ದು ಯಾವುದೇ ಬೋಗಸ್ ಆಗದಲೇ ಇರಲಿ, ಸಾರ್ವಜನಿಕರಿಗೆ ಅನುಕೂಲಕ್ಕೋಸ್ಕರ ಈ ಸೊತ್ತು ಸಿಸ್ಟಮ್ ತಂದಿದ್ದು. ಇವ್ರು ಅದನ್ನ ಬೋಗಸ್ ಮಾಡಕ್ ಉಪಯೋಗಿಸ್ಕೊಂಡ್ಬಿಡ್ತಾರೆ. ಅದೊಂದು ಟ್ರಂಪ್ ಕಾರ್ಡ್ ಮಾಡಿ
ಆ ಕಡೆ ಬಾ ಈಗ ಹಿಂದಗಡೆ.
ಏನು ಎಕ್ಸ್ಪೆಕ್ಟ್ ಮಾಡಿದ್ದ ನಾನು ಹೇಳಿಲ್ಲ, ಬೇಜಾರು ನನಗೆ.
ರೂಮ್ ನಂಬರ್ ಎಷ್ಟು? Room number.
ಹೋದ್ರಾ ಕರೆಯಕ್ ಹೋದ್ರಾ? ಅವ್ರಿಗೆ ಸನ್ಮಾನ ಮಾಡ್ಬೇಕಾಗಿತ್ತು.
ದಾಖಲೆ ನಾವು ಏನ್ ಮಾಡ್ತಾರೆ ಅಂದ್ರೆ ಬರೀ ತಿದ್ದುಪಡಿಗೆ ಬರ್ತಾರದು ಕರೆಕ್ಟಾಗಿ ಲೀಗಲ್ ಆಗಿಲ್ಲ ಅಂತವು. ಬರೀ ಎಲ್ಲ ಇವು ಹೆಂಗೆ ಅಂದ್ರೆ ಮೆಜರ್ಮೆಂಟ್ ಹೆಚ್ಚು ಕಮ್ಮಿ ಹಾಕೋದು, ಇಲ್ಲ ಹೆಸರು ತಿದ್ದುಪಡಿ ಮಾಡೋದು, ಇಲ್ಲ ಅಂದ್ರೆ ಹೆಸರು ಚೇಂಜ್ ಮಾಡೋದು, ಬರೀ ಅದೇ ಕೆಲಸ ಇವು.
ತಿರ್ಗಾ ಬಂದ್ಬಿಟ್ಟು
ಬೇರೆಯವ್ರ ಖಾತೆ PID number ಬೇರೆಯವ್ರ PID number change ಮಾಡೋದು.
ಬೇರೆ ಹಾಕೋದು, PID ನಂಬರ್ಗೆ ಉಲ್ಟಾ ಸೀದಾ ಮಾಡ್ಬಿಡೋದು.
ಏನ್ರಿ ಸರ್?
ಎಲ್ಲ ಬರೀ ಮೆಜರ್ಮೆಂಟ್ ಎಲ್ಲ ಹೆಚ್ಚು ಕಮ್ಮಿ ಮಾಡೋ ಅಳತೆ ಎಲ್ಲ ಇದು ಮಾಡೋದು.
ಬಾರ ಇಲ್ಲಿ ರೂಮ್ ನಂಬರ್
ಅದೇ ಹನುಮಂತರಾಜ್ ಸರ್, ಹನುಮಂತರಾಜ್ ಎಂಡಾರ್ಸ್ಮೆಂಟ್ ಕೊಟ್ಟವ್ರು ನಮಗೆ.
ಇದು ರೆವಿನ್ಯೂ ಜಾಗನೇ ಈ ಸೊತ್ತು ಮಾಡಿದ್ರಲ್ಲ ಇವರು, ಅದಕ್ಕೆ ನಮ್ದು ಒಂದು ಮಾಡಿ ಅಂತೇಳಿ ಒಂದು ಅರ್ಜಿ ಕೊಟ್ಟಿದ್ವಿ, ಪಾಣಿ ಹಾಕಿದ್ದು.
ನಮ್ದು ಒಂದು ಮಾಡಿ ಅರ್ಜಿ ಕೊಟ್ಟಿದ್ದೀವಿ, ಅದಕ್ಕೆ ಎಂಡಾರ್ಸ್ಮೆಂಟ್ ಕೊಟ್ಟವ್ರು.
ಅದಕ್ಕೆ ಅದನ್ನ ಕೇಳಕ್ಕೆ ಬಂದಿದ್ದು.
ಇವಾಗ ಏನು ಹೇಳ್ತಾರೆ ಹೇಳಿ?
ರಕ್ಷಿ ಕೇಳ್ಬೇಕಣ್ಣ, ರಕ್ಷಿ
ಹನುಮಂತರಾಜ್ ಕೇಳಿ ಕೊಟ್ಟಿದ್ದು ನೋಡಪ್ಪ, ಹನುಮಂತರಾಜ್ ಕೇಳಿ.
ಈಗ ವಿತೌಟ್ ಕನ್ವರ್ಷನ್ನು ಟೂಡಾ ಈ ಸೊತ್ತು ಮಾಡಂಗಿಲ್ಲ ಅಂದ್ರೆ ನಮಗೆ ತಿಳಿದಂಗೆ. ಇಲ್ಲಿ ರೆವಿನ್ಯೂ ಲ್ಯಾಂಡನ್ನ ರೆವಿನ್ಯೂ ಸ್ಟೇಟಸ್ ಇರೋ ಪಾಣಿಲಿರೋದನ್ನೇ ಇವರು ಈ ಸೊತ್ತು ಮಾಡಿ ರಿಜಿಸ್ಟರ್ ಮಾಡಿದ್ದಾರೆ, ಏ ಖಾತೆ ಮಾಡೋರೆ. ಅದಕ್ಕೆ ಅದು ನಮ್ದು ಮಾಡ್ಕೊಡಪ್ಪ ಅಂತ ಕೊಟ್ಟಿದ್ವಿ, ಅದನ್ನು ಕೇಳಕ್ ಬಂದಿದ್ವಿ ಅವರು. ಗೊತ್ತಾಯ್ತಲ್ಲ?
ಐತೆ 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 ಐತೆ. ಅಲ್ಲ, ಏನಿಲ್ಲ ನಮ್ದು ಎಲ್ಲ ಇದ್ರೆ ನಾಲ್ಕು ತಂದಾನೆ. ಏನಿಲ್ಲ ಒಂದು ವಾರಕ್ಕೆ ಸ್ವಲ್ಪ ರೈಸ್ ಆಗ್ಬಿಡುತ್ತೆ.
ಅದಕ್ಕೆ ಸಾರ್ವಜನಿಕರಿಗೆ ಒಂದು ಸನ್ಮಾನ ಮಾಡಿ ಅವ್ರಿಗೆ ಈ ಥರದ್ದು ಯಾವುದೇ ದಾಖಲೆ
ಹೆಂಗ್ ಬಂತೋ ಗೊತ್ತಿಲ್ಲ, ಹೆಂಗ್ ಗೊತ್ತಿಲ್ಲ.
ಅಣ್ಣ, ಇದು ಸನ್ಮಾನ ಅಲ್ಲ, ನೀವ್ ಏನೇ ಮಾಡಿದ್ರು ಸುಮ್ಮ ಕೂತ್ಕೊಂತಾರೆ, ಏನು ಮಾತಾಡಲ್ಲ.
ಇಲ್ದಿದ್ರು ಈ ಸೊತ್ತು ಬೇಕು ಅಂತ.
ಅಮ್ಮ ಅಕ್ಕ ಅಂತ ಬೈದ್ರು ಸಹ ಸುಮ್ಮ ಕೂತ್ಕೊಂತಾರೆ, ಏನ್ ಕೆಲಸನೂ ಮಾಡಲ್ಲ, ಮಾಡೋ ಕೆಲಸನೇ ಮಾಡ್ತಾರೆ.
ಅದಕ್ಕೆ ಕಣ್ರಿ ಸನ್ಮಾನ ಕೊಡ್ತಿರೋದು.
ಮೊನ್ನೆ MLA ಸಾಹೇಬರು ಹೇಳೋರೆ, ಸಾಹೇಬ್ ಹೇಳಿದ್ರು, ಪರಮೇಶ್ ಸಾಹೇಬ್ ಹೇಳಿದ್ರು ಸಹ ಕೆಲಸ ಮಾಡ್ತಾ ಇಲ್ಲ. ಮೇಡಮ್ ಅವ್ರು ಹೇಳ್ತಾರೆ, ಮೇಡಮ್ ಹ್ಞೂ ಅಂತಾರೆ, ಸುಮ್ಮ ಆಗ್ತಾರೆ ಅಷ್ಟೇ. ಇಲ್ಲ ಇವಾಗ ಖಾಲಿ ಮಾಡಿಸ್ರಿ.
ನಮ್ಮ ಅಧ್ಯಕ್ಷರು
ಅಲ್ಲ, ಒಂದು ಕೆಲಸ ಮಾಡಿ, ನಾನೇ ಕಳಿಸ್ಕೊಡ್ತೀನಿ. ಫಸ್ಟ್ ಎಲ್ಲರೂ ಫಸ್ಟ್ ಚೇಂಬರ್ ಖಾಲಿ ಮಾಡಿ. ನೀವು ಐದು ಜನ ಯಾರು
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ನಾನು ಒಳಗಡೆ ಕಳಿಸ್ತೀನಿ.
ಇಲ್ಲೇ ಇದ್ದಾರೆ, ನಾವು ಯಾರು ಇಲ್ಲೇ ಇದ್ದಾರೆ. ಮಿಕ್ಕವರು ಅವ್ರು 100% ನಾವು ಮಿಸ್ ಮಾಡೋದೇ ಇಲ್ಲ. ಅಲ್ಲಿ ಯಾರಿಲ್ಲ, ಬರೀ ಪೊಲೀಸ್ ಅವರೇ, ನಾವು ಇಲ್ಲಿ ಇದೀವಿ ಅಷ್ಟೇ. ಪೊಲೀಸ್ ಅವರೇ ಮಿಗ್ದೈತಿ, ಇವರೆಲ್ಲ ಮೀಡಿಯಾದವ್ರು, ಅವ್ರು ನಮ್ಮ ಸಂಬಂಧ ಇಲ್ಲ.
ಎಲ್ಲ ಅದಕ್ಕೆ ನಾನು ಹೇಳ್ತಾ ಇರೋದು, ಎಲ್ಲರೂ ಹೊರಗಡೆ ಬನ್ನಿ.
ಮೀಡಿಯಾದವ್ರು ನಮ್ಮ ಸಂಬಂಧ ಇಲ್ಲ. ನಾವು ಯಾರಿಗೆ ನಾವ್ ಹೇಳಕ್ಕಾಗುತ್ತಾ?
ದಯವಿಟ್ಟು ಚೇಂಬರ್ ಅಲ್ಲಿ ಬರೋದಲ್ಲ, ನೀವು ಹೊರಗಡೆ ಬೇಕಾದ್ರೆ
ಹೇಳಿ ಸರ್, ಆಯ್ತು.
ಮಾತಾಡಿ
ಸರ್, ಆಗ್ಲಿ ಸರ್, ಕರ್ಸಿ ಸರ್.
ದಯವಿಟ್ಟು ಹೊರಗಡೆ ಬನ್ನಿ. ದಯವಿಟ್ಟು ಹೊರಗಡೆ ಬನ್ನಿ.
ನಾವು
ಸರ್, ಇದು ಪಬ್ಲಿಕ್ ಆಫೀಸ್ ಸರ್, ಪ್ರೈವೇಟ್ ಆಫೀಸ್ ಅಲ್ಲ. ಪಬ್ಲಿಕ್ ಆಫೀಸಿಗೆ ನಾವು ಬಂದಿದ್ದೀವಿ, ಪರ್ಸನಲ್ ಕೆಲಸಕ್ಕೆ ನಾವು ಬಂದಿಲ್ಲ ಸರ್, ಆಯ್ತಾ?
ಚೇಂಬರ್ ಖಾಲಿ ಆಗ್ಲಿ.
ಇಲ್ಲ ಸರ್, ಅವ್ರು ನೀವು ಖಾಲಿ ಮಾಡಿ ಸರ್, ಬರಬೇಡಿ ಸರ್.
ಚೇಂಬರ್ ಖಾಲಿ
ಇಲ್ಲ, ಸರ್, ನಮ್ಮ
ನಿಮ್ಮನ್ನ ಅಷ್ಟಲ್ಲ, ಅವ್ರನ್ನೇ ಕರ್ಕೊಂಡ್ ಬರ್ತೀನಿ, ಅವ್ರೇ ಆನ್ಸರ್ ಮಾಡ್ತಾರೆ. ಅವ್ರನ್ನೇ ಕರೆಸ್ತೀನಿ, ಅವ್ರೇ ಆನ್ಸರ್ ಮಾಡ್ತಾರೆ. ಬಟ್ ಚೇಂಬರ್ ಅಲ್ಲ, ಅಲ್ಲೇ ಕರೆಸ್ತೀವಿ ನಾವು.
ಕಳಿಸಿ ಸರ್, ಅವ್ರು.
ನೀವೆಲ್ಲ ಅಲ್ಲಿ ಬಂದು ಬರ್ತಾರೆ.
ಬರ್ತೀವಿ ಸರ್, ನಮ್ದೇ
ಗೊತ್ತಲ್ಲ?
ಆನ್ಸರ್ ಮಾಡಿ ಒಂದ್ ಸೆಕೆಂಡ್. ಜಿಲ್ಲಾಧ್ಯಕ್ಷ.
ಯಾವುದು ಇಲ್ಲ.
5 ನಿಮಿಷ ಹೋಗ್ತೀವಿ ಸರ್.
ನೀವು ಉತ್ತರ ಕೊಟ್ಬಿಟ್ರೆ ನಾವು ಕರ್ಕೊಂಡು ಅಷ್ಟೇ, ಇನ್ನೇನಿಲ್ಲ.
ಉತ್ತರನೇ ಕೊಡ್ಸರ್ ನಮ್ಮನ್ನ ಹೋಗಿ ಅಂದ್ರೆ ನಮಗೆ ಗೌರವ. ಒಂದು ನ್ಯಾಷನಲ್ ಪೊಲಿಟಿಕಲ್ ಪಾರ್ಟಿ ಪದಾಧಿಕಾರಿಗಳು ಗೌರವ ಇಲ್ವಾ ಸರ್?
ಈಗ ಐದು ಸೈಟ್ ಅರ್ಜಿ ಕೊಟ್ವಿ, ನಾಲ್ಕಾಗುತ್ತೆ ಒಂದಾಗಲ್ಲ, ಏನಂತ ಹೇಳ್ಬೇಕಲ್ವಾ?
ಅದಕ್ಕೆ ಉತ್ತರ ಕೊಡಿಸಿ, ನಾವು ಹೋಗ್ತೀವಿ.
ಆರಾರನೇ ತಿಂಗಳು.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಆಚೆ ನಡ್ರಿ, ಆಚೆ ನಡ್ರಿ ಅಂದ್ರೆ ನಾವ್ ಎಲ್ಲಿ ಹೋಗ್ಬೇಕು ಸರ್?
ರವೀಣ, 2 ನಿಮಿಷ ದಯವಿಟ್ಟು.
ನಾವು ತುಂಬ್ಕೊಂಡಿಲ್ಲ ಸರ್, ಅವ್ರು ನಾವೇ ನಾವು ತುಂಬ್ಕೊಂಡಿಲ್ಲ, ಅವ್ರು ಬಂದಿದ್ದಾರೆ.
ಯಾರು ಐದು ಜನ ನೀವು?
ನಾವು ಐದಾರು ಜನ ಸರ್,
ನಮ್ಗೆ
ಯಾರು
ಜಿಲ್ಲಾಧ್ಯಕ್ಷರು, ಅವ್ರ ಮಹಾನಗರ ಪಾಲಿಕೆ ಮಾಜಿ
ಹೇಳ್ತಾರೆ, ದಯವಿಟ್ಟು ಏನಕ್ಕೆ ಅಂತ ಅವ್ರು ಕೇಳ್ತಾರೆ ಅಷ್ಟೇ.
ಯಾರ ಐದು ಜನ ಹೇಳ್ಬಿಡಿ.
ಈಗ ನಾಗಣ್ಣ, ನಮ್ಮ ಧನುಷ್, ಗಂಗರಾಜು,
ಸರ್, ಬನ್ನಿ, ಹೇಳ್ತೀನಿ.
ಪ್ರಧಾನ ಕಾರ್ಯದರ್ಶಿಗಳು ಇವರು.
ಸಂಕು, ಹನುಮಂತರಾಜು, ಇಷ್ಟೇ ಜನ ಬಂದಿದ್ದು.
ಎಷ್ಟಾಯ್ತು?
ಇಷ್ಟೇ ಜನ 6 ಜನ ಇದ್ದೀವಿ.
ಆರು ಜನ, ಆರು ಜನ ಇಷ್ಟೇ ಬಂದಿದ್ದು ನಾವು.
ಇದೆಲ್ಲ ಏನಿದು?
ಕೇಳಿದ ವಿಚಾರನ ಸ್ವಲ್ಪ ದಯವಿಟ್ಟು ಹೇಳ್ತಾರೆ ಮಾಧ್ಯಮದವ್ರಿಗೆ.
ಅವ್ರು ಇಂಟ್ರೆಸ್ಟೆಡ್ ಇಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ.
ಪ್ಲೀಸ್ ದಯವಿಟ್ಟು ರವೀಶ್ ಬನ್ನಿ, ಹೇಳ್ತೀನಿ ನಿಮ್ಗೆ.
ಇದು ಅಫಿಷಿಯಲ್ ಕೆಲಸ ಇದು.
ಅದೇನಾಗಿದೆ ವಿಚಾರ ಖಂಡಿತ ಮತ್ತೆ ಅವರೇ ಹೇಳ್ತಾರೆ. ಪ್ಲೀಸ್
ಅವ್ರು ನಮ್ಮ ಹತ್ರ ಹೇಳಿದಾರಪ್ಪ, ನಮ್ಮ ಹತ್ರ ಹೇಳಿದ್ದಾರೆ.
ಆಯ್ತು, ಹೋಗ್ತೀವಿ.
ಅವ್ರು ಕರ್ಸ್ತೀವಿ, ಅದೆಲ್ಲ
ಇಲ್ಲ ಆಯ್ತು,
ಬೇಡ ಅಂದ್ರೆ ಮಾಡಲ್ಲ ಬಿಡಿ ಸರ್.
ಕಳ್ಸಿ ಈಚೆ ಕಡೆ ಅದು.
ಬೇಡ ಅಂದ್ರೆ
ರವೀಣ, ನೀವು ಕೇಳಿ ದಯವಿಟ್ಟು ಒಂದ್ 2 ನಿಮಿಷ ದಯವಿಟ್ಟು ಬನ್ನಿ ಬ್ರದರ್, ಬನ್ನಿ, ನಿಮ್ಗೆ ಹೇಳ್ತಾರೆ ಬನ್ನಿ, ಮಾಧ್ಯಮದವ್ರಿಗೆ ಖಂಡಿತ ಹೇಳ್ತಾರೆ ಬನ್ನಿ.
ಬೇಡ ಅಂದ್ರೆ ಮಾಡಲ್ಲ. ಅದಕ್ಕೆ
ಬೇರೆ
ರವೀಶ ಬನ್ನಿ, ನಮ್ಮ ಹತ್ರ ದಯವಿಟ್ಟು ಒಂಚೂರು ಸಹಕಾರ ಬನ್ನಿ.
ನಿಮಿಷ ತಡೆಯಕ್ಕ.
ಬನ್ನಿ, ಬೇರೆ ಕಳ್ಸಪ್ಪ.
ಸುಮ್ಮನೆ ಕ್ಲೋಸ್ ಆಗೋದು ಬೇಡ ದಯವಿಟ್ಟು.
ಬರ್ರಿ, ಮೀಡಿಯಾದವ್ರೆಲ್ಲ ಒಂದ್ ಕಡೆ ಬಂದ್ಬಿಡಿ, ಆಯ್ತು.
ಆಯ್ತು ಸರ್. ನಾಗರಾಜು ಈ ಕಡೆ ಬರ್ರಿ, ಈ ಕಡೆ ನಾಗರಾಜ್, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ.
ಈಗ ಇದು ಏನಾಗುತ್ತೆ ವಿಚಾರ ನಿಮ್ಗೆ ಹೇಳ್ತಾರೆ ಬನ್ನಿ ಬ್ರದರ್ ಹೊರಗಡೆ ಒಂದ್ 2 ನಿಮಿಷ
ಆಯ್ತು, ಮೀಡಿಯಾದವ್ರು ಈ ಕಡೆ, ಇವರಿಂದ ಬಂದು ಇಲ್ಲಿಂದಲೇ ಕವರ್ ಮಾಡಿ, ತೊಂದರೆ ಇಲ್ಲ, ಬರ್ರಿ.
ಆಯ್ತು, ಆ ಕಡೆ ಆ ಕಡೆ.
ಎಲ್ಲ ಈ ಕಡೆ ಬಂದ್ಬಿಡಿ, ಮೀಡಿಯಾದವ್ರಿಗೆ
ಬನ್ನಿ ಮೇಡಮ್.
ಅಲ್ಲ, ಆಯ್ತು, ಆಫೀಸ್ ಕೆಲಸ ಮಾಡ್ತಾ ಇದಾರೆ.
ಸರ್, ನಾವೇನಾನ ತೊಂದರೆ ಮಾಡಿದೀವಾ? ನೀವು ಮೀಡಿಯಾದವ್ರನ್ನ ಯಾಕೆ ಆಚೆ ಕಳಿಸ್ತೀರಿ?
ಅಲ್ಲ, ಇದೇನಿದು?
ಏನಾದ್ರು ತೊಂದರೆ ಮಾಡಿದ್ರೆ ನೀವು ಮಾತಾಡಿ. ನೀವು ಮೀಡಿಯಾದವ್ರನ್ನ ಯಾಕೆ ಆಚೆ ಕಳಿಸ್ತೀರಾ?
ಇದೇನಿದು? ಇದೇನಿದು? ಇದೇನಪ್ಪ ಇದು?
ಆಫೀಸನ್ನೇ ನಾವೇನಾದ್ರು ತೊಂದರೆ ಮಾಡಿದೀವಾ?
ಆಫೀಸ್ ಕೆಲಸ ಮಾಡಕ್ ಬಿಡಿ.
ನಮ್ಮ ಪಾಡಿ ನಾವು ಬಂದು ನಾವು ಕೆಲಸ ಮಾಡೋದು ನಮಗೆ ಬಿಡೋದು ಬಿಡೋದು ನೀವು.
ಆಯ್ತು, ನೀವು ಹೊರಗಡೆ ಮಾಡ್ಕೊಳ್ಳಿ.
ಯಾರು ಹೇಳಿದ್ರು ಸರ್ ಹೊರಗಡೆ ಮಾಡಿ?
ಆಫೀಸ್ ಚೇಂಬರ್ ಒಳಗಡೆ ಬಂದು ಕುತ್ಕೊಳ್ಳೋದಲ್ಲ ಎಲ್ಲರೂ ಬನ್ನಿ.
ಹೊರಗಡೆ ನಡೀತಿಲ್ಲ ಸರ್. ಸರ್ ಹೊರಗಡೆ ನಡೀತಿಲ್ಲ ಸರ್, ಹೊರಗಡೆ ನಡೀತಿಲ್ಲ ಸರ್. ಸುದ್ದಿ ಮಾಡೋದಕ್ಕೆ ನೀವ್ ಯಾಕೆ ಸರ್ ತಡೀತೀರಿ ನೀವು?
ಏನ್ ನಡೀತೈತೆ ಅಂತ ಗೊತ್ತಾಗ್ಬಾರ್ದ ವಿಚಾರ ಊರಿನ
ಸುದ್ದಿ
ಹೊರಗಡೆ ನಡೀತಿಲ್ಲ ಸರ್,
ಜನಕ್ಕೆ.
ಹೊರಗಡೆ ಮಾಡ್ಕೊಳ್ರಿ.
ಸುದ್ದಿ ಮಾಡಕ್ ನೀವ್ ಯಾಕೆ ಸರ್ ತಡೀತೀರಾ ಸರ್?
ಗೌರ್ಮೆಂಟ್ ಆಫೀಸಲ್ಲ ಎಲ್ಲ ಬಂದು ನಿಂತ್ಕೊಂಡ್ರೆ ಇಲ್ಲಿ ಕೆಲಸ ಹೆಂಗ್ ಮಾಡ್ತಾರೆ?
ಹೌದು ಸರ್, ಗೌರ್ಮೆಂಟ್ ಆಫೀಸರ್ ಸರ್, ನಾವು ಗೌರ್ಮೆಂಟ್ ಕೆಲಸಗಾರ, ಅದಕ್ಕೇನೆ ಬಂದಿರೋ ಸರ್, ಜನರ ಸಮಸ್ಯೆ ಕೇಳಕ್ಕೆ ಬಂದಿರೋ ಸರ್ ನಾವು.
ಆಯ್ತಪ್ಪ, ಕೇಳ್ತಾರೆ, ನೀವು ಹೊರಗಡೆ ಬನ್ನಿ ಅಷ್ಟೇ.
ನಾವು ಗೌರ್ಮೆಂಟ್ ಸರ್, ನಾವೇನು ಪ್ರೈವೇಟ್ ಸ್ವಂತಕ್ಕೆ ಬಂದಿದ್ದೀವಿ ಸರ್, ನಾವು ಸ್ವಂತಕ್ಕೆ ಬಂದಿಲ್ಲ ಸರ್. ನಾನು ಸರ್, ನಾವು ಸರ್ಕಾರಿ ಹೆಂಗೆ ಸರ್, ಸರ್ ಸರ್ಕಾರಿ ಕೆಲಸಕ್ಕೆ ಹೆಂಗೆ ಸರ್ ಅಡ್ಡಿಪಡಿಸೋದು?
ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಪಡಿಸೋದಕ್ಕೆ ಯಾರು ಇಲ್ಲ. ಹೌದು, ಆಫೀಸ್ ತುಂಬಾ ಹಿಂಗ್ ತುಂಬ್ಕೊಂಡ್ರೆ ಇನ್ನೇನ್ ಮತ್ತೆ?
ನಾವು ಸರ್ ತುಂಬಿಕೊಂಡಿರೋದು. ನಾವೆಲ್ಲ ಮೀಡಿಯಾದವ್ರು ಬಿಟ್ಟು ಯಾರನ್ನ ಇದಾರೆ ಸರ್ ಹೇಳಿ ಸರ್, ಇಲ್ಲೇನ ಬೇರೆಯವ್ರು ಕಳ್ಸಿ ಸರ್, ನಮ್ಮನ್ನ ಕಳಿಸ್ತೀರಾ ಸರ್?
ಎಲ್ಲ ಇದಾರಲ್ಲಪ್ಪ, ಎಲ್ಲ ಇದಾರಲ್ಲ, ಎಲ್ಲಾರು ಕಳಿಸ್ತಾ ಇದೀವಿ, ಒಬ್ರು ಅಂತಲ್ಲ.
ನಮ್ಮ ಮೀಡಿಯಾದವ್ರು ನಮ್ಮನ್ನ ಬಿಟ್ಟು ಬೇರೆ ಕಳ್ಸಿ ಸರ್, ನಮ್ಮನ್ನ ಕಳ್ಸಿ ಸರ್. ಯಾಕೆ ನಮ್ಮನ್ನ ಕಳಿಸ್ತಿದ್ದೀರಿ?
ನಮ್ಮನ್ನ ಯಾಕೆ ಕಳಿಸ್ತಾರೆ?
ನಮ್ಮ ಕೆಲಸಕ್ಕೆ ನೀವು ಅಡ್ಡಿಪಡಿಸಿರೋದು ಆಕ್ಚುಲಿ.
ಈಗ ಮಾಡ್ತಾ ಇದ್ದಾರೆ ಸರ್ಕಾರಿ ಆಫೀಸಿಗೆ ಬಂದು ಅಲ್ಲಿ ಯಾವುದೇ ಅಧಿಕಾರಿ ಕೆಲಸ ಹಿಂಗೆ ಗುಂಪು ಕಟ್ಕೊಂಡು ಏನಂತ ಅರ್ತಾರೆ?
ಹ್ಞೂ ಸರ್, ಸರ್ಕಾರಿ ಕೆಲಸ ಸರ್, ಸರ್ಕಾರಿ ಆಫೀಸು, ನಾವು ಸರ್ಕಾರದ ಕೆಲಸಕ್ಕೆ ಬಂದಿರೋದು ಸರ್. ಸರ್ ಸರ್ ಸರ್ಕಾರದ ಕೆಲಸಕ್ಕೆ ನಾವು ಬಂದಿರೋದು ಸರ್.
ಆಯ್ತಪ್ಪ, ಇದೇನಿದು?
ಸರ್, ಅವ್ರು ಉತ್ತರ ಕೊಟ್ರೆ ನಾವು ಹೋಗ್ತೀವಲ್ಲ ಸರ್.
ಹೋಗ್ತೀವಿ ಸರ್.
ಸರ್, ಅವ್ರು ಕರೆಸಿ ಉತ್ತರ ಕೊಡಿಸಿ ಸರ್, ನಾವು ಹೋಗ್ತೀವಿ.
ಆಯ್ತು, ಯಾರು ಹೇಳ್ತಾರೆ, ಈಗ ತುಂಬ್ಕೊಂಡಿದ್ರೆ ಏನಂತ ಅರ್ಥ?
ನಾವು ಹೋಗ್ತೀವಲ್ಲ ಸರ್, ನಾವೇನ್ ತೊಂದರೆ ಕೊಡಕ್ ಬಂದಿಲ್ಲ ಸರ್ ಇಲ್ಲಿ. ಅವ್ರು ಆನ್ಸರ್ ಮಾಡಿದ್ರೆ ನಾವು ಹೋಗ್ತೀವಿ. ಆನ್ಸರ್ ಮಾಡ್ದಂಗೆ ಅವ್ರ ಕತ್ತು ಹೋಗಿ ನಿಂತ್ಕೊಂಡ್ರೆ ನಮ್ಮನ್ನೇ ಕಳಿಸ್ತೀರಾ?
ನಮ್ಮನ್ನು ಭೇಟಿ ಮಾಡಬೇಕಾಗಿತ್ತು, ಬಂದಿದ್ವಿ ನಾವು. ಯಾವಾಗ? ಬೆಳಗ್ಗೆಯಿಂದ ಎಷ್ಟೊತ್ತಿಗೆ ಬರ್ತೀರಾ? ಅಲ್ಲೇ ಇರ್ತೀನಿ ನಾನು ನಿಮ್ಮ ಆಫೀಸಲ್ಲೇ. ಈಗ ಬೆಳಗ್ಗೆಯಿಂದನೂ ಕಾಯ್ತಾ ಇದ್ದೀನಿ ನಿಮ್ಮ ನೋಡೋಕ್ಕೆ. ಬಂದು ಒಂದು 5 ನಿಮಿಷ ಆಮೇಲೆ ಬಂದರೆ ಸಾಹೇಬ್ರು ಮೀಟ್ ಮಾಡ್ಬೋದು ಸರ್. ಒಂದು 5 ನಿಮಿಷ ಕಳಿಸ್ಬೋದಾ ಸರ್ ತಾವು? ಸರ್ ಒಂದು 5 ನಿಮಿಷ ಸಾರ್ವಜನಿಕರು ಬಂದಿದ್ದಾರೆ, ನಾನು ಜಿಲ್ಲಾಧ್ಯಕ್ಷ ಇದ್ದೀನಿ.
ಇಲ್ಲ ಇಲ್ಲ, ಅವರೇ ರೆಡಿ ಇದ್ದಾರೆ ಕಳ್ಸಕ್ಕೆ.
ಬಹಳ ಜನ ವೆಯ್ಟ್ ಮಾಡ್ತಿದ್ದೀವಿ ಸರ್.
ಒಂದು 10 ನಿಮಿಷ ಕಳಿಸಿದ್ರೆ ಆಮೇಲೆ ಕಳಿಸ್ತೀನಿ ಸರ್. ಬನ್ನಿ, ಒಂದು ಉತ್ತರ ಹೇಳ್ಬಿಟ್ಟು ಬನ್ನಿ ಸರ್.
ಅವ್ರು ಕಳ್ಸಕ್ಕೆ ತಯಾರಿಲ್ಲ, ಇವ್ರು ಬರಕ್ಕೆ ತಯಾರಿಲ್ಲ.
ಸರ್, ಭಾರಿ ಜವಾಬ್ದಾರಿ ಇರೋರು ಬಂದಿರೋದು, ಯಾರು ಬಂದಿಲ್ಲ.
ಬನ್ನಿ ಒಂದು 5 ನಿಮಿಷ ತಾವು.
ಉತ್ತರ ಕೊಡು ಬನ್ನಿ.
ಈಗ ಎಷ್ಟೋ ಜನ ಈ ಸ್ವತ್ತುಗಳಿಗೆ ಅರ್ಜಿ ಕೊಟ್ಟು ದಾಖಲೆ ಕೊಟ್ಟು ಹೋಗೋಣ.
ಅಲ್ಲೇ ಹೋಗೋಣ ಬನ್ನಿ.
ಇಲ್ಲ, ಚೇಂಬರ್ಗೆ
ಚೇಂಬರ್ಗೆ ಹೋಗೋಣ ಬಾರವಿ.
ಈಗ ನಾವು ನೀವು ಕೂತ್ಕೊಂಡು ಕೇಳೋಷ್ಟು ನಿಮಗೆ ಸಮಯ
ನಾನೊಂದು ಮಾತು ನಾವು ಸರ್ ಬನ್ನಿ.
ಸರ್ ಏನು ಮಾತಾಡೋದು?
ಬರ್ರಿ.
ಚೇಂಬರ್ ಕುತ್ಕೊಂಡು ಮಾತಾಡ್ಲಿ.
ಈಗ ನಾನು ಹೇಳೋದು ಒಂದು ನಿಮಿಷ
ಚೇಂಬರ್ಗೆ ಹೋಗೋಣ ಬನ್ನಿ.
ಇದೇ ನಮ್ಮ ಆಫೀಸು
ಅಲ್ಲ, ಈಗ ನಾವ್ ಯಾರೋ ಸಾರ್ವಜನಿಕರು ಬಂದು ಕೇಳಿದ್ರೆ ವ್ಯವಧಾನನೂ ಇಲ್ವಾ ಉತ್ತರ ಕೊಡಕ್ಕೆ?
ಸರ್. ನಾನು ಹೇಳ್ತೀನಿ ಕೇಳಿ ಸರ್, ನಾನು
ಚೂರು ಜಾಗ ಬಿಡ್ರಿ.
ನೀವು ಬೋರ್ಡ್ ಹಾಕಿದ್ದೀರಿ ಏನೇನು ದಾಖಲೆ ಬೇಕು ಅಂತ, ಆ ದಾಖಲೆಗಳೆಲ್ಲ ಕೊಟ್ಟರು ನೀವು ಈ ಸ್ವತ್ತು ಮಾಡಲ್ಲ.
ಸರ್
ಯಾವುದೇ ದಾಖಲೆ ಇಲ್ದವನ್ನ RTC ಮೇಲೆ ಈ ಸ್ವತ್ತುಗಳು ಮಾಡ್ತೀರಾ, ರಿಜಿಸ್ಟರ್ ಮಾಡ್ತೀರಾ, ಹೋಗಿ ತಾವೇ ಹೋಗಿ. ಅದಕ್ಕೆ ಎಷ್ಟೊಂದು ಜನ ನೀವು ಹಾಕಿರೋ ದಾಖಲೆಗಳೆಲ್ಲ ಕೊಟ್ಟವರು ಬಂದರು ಯಾರಿಗೂ ದಾಖಲೆ ಆಗ್ತಾ ಇಲ್ಲ. ಆಮೇಲೆ ನಾವು ಒಂದ್ಸಲಿ ಆಗಲೇ ಈಗಾಗಲೇ ಅಂತ ರಿಕ್ವೆಸ್ಟ್ ಮಾಡಿದ್ವಿ, ಯಾವ್ದ್ಯಾವ್ದು PID number already existing ಇದೆ, ಅದಕ್ಕೆ ಯಾಕೆ 108 ಕಾನೂನು ಕೇಳ್ತೀರಾ ನೀವು ಅದನ್ನ ಈ ಸ್ವತ್ತು ಮಾಡಿ ಅಂತ. ಒಂದೊಂದು ಈ ಸ್ವತ್ತಿಗೆ 3-3 ತಿಂಗಳು 4-4 ತಿಂಗಳು ಮಾಡಿ ಜನಕ್ಕೆ ಮಾಡ್ತಾ ಇದ್ದೀರಾ. ನೀವೇನು ಅಂದ್ರೆ ಏನೂ ದಾಖಲೆ ಇಲ್ದ ಮಾಡ್ತಿರಲ್ಲ, ಅದಕ್ಕೆ ನಿಮ್ಗೆ ಗೌರವಧನ ಅಂತ ಬಂದಿದ್ದು.
ಚೇಂಬರ್ಗೆ ಹೋಗ್ಬಿಡೋಣ ಬರೋಣ.
ಎಂತ ಚೇಂಬರ್ಗೊಂಡು ಬನ್ನಿ.
ಸರ್ ಹೇಳ್ತೀನಿ ಕೇಳಿ, ಇಲ್ಲೇ ಮಾತಾಡ್ತೀವಿ, ಇದೇ ನಮ್ಮ ಆಫೀಸ್ ಸರ್.
ಬೇಡ ಬೇಡ,
ಹೇಳ್ತೀನಿ ಕೇಳಿ ಸರ್, ಅಲ್ಲ ಹೇಳ್ತೀನಿ ಕೇಳಿ ಸರ್, ಬೈಟು ಪ್ರೆಸ್ ನೋಟ್ ಎಲ್ಲ ಇದೆ ಕಮಿಷನರ್ ಹತ್ರ ಇರುತ್ತೆ.
ಅಲ್ಲ ಅಂದ್ರೆ ನಿಲ್ಸೇ ಮಾತಾಡ್ಬೇಕು ಸಾರ್ವಜನಿಕರು. ನೀವು
ನಾವು ಕೆಳಗಡೆ ಡೌನ್ ಇರೋದು ಆಫೀಸರು. ನಮ್ಗೆ ಆ ಥರ ಡೌನ್ ಆ ಥರ ಪ್ರೆಸ್ ಸ್ಟೇಟ್ಮೆಂಟ್ ಎಲ್ಲ ಪ್ರಾಪರ್ ಬೇಕು ಅಲ್ಲ ಸರ್.
ನಿಮಗೆ ಬೈಟ್ ಕೊಡಿ ಅಂತ ನಾವು ಕೇಳಿಲ್ಲ, ನಾವು ಬೈಟ್ ಕೊಡಿ ಅಂತ ಕೇಳಿಲ್ಲ, ನಾವ್ ಹೇಳೋದು ಪ್ರೆಸ್ ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಕ್ ಬಂದಿಲ್ಲ.
ನಾವು ಪ್ರೆಸ್ ಸ್ಟೇಟ್ಮೆಂಟ್
ಈ ಸ್ವತ್ತುಗಳು ಏನಕ್ಕೆ ಆಗ್ತಾ ಇಲ್ಲ ನಿಮ್ಗೆ? ದಾಖಲೆ ಇಲ್ದವನ್ನ ಈ ಸ್ವತ್ತು ಮಾಡ್ತೀರಿ ನೀವು, ದಾಖಲೆ ಇಲ್ದವ್ರು ಈ ಸ್ವತ್ತು ಮಾಡ್ತೀರಾ
ಈ ಸಾರ್ವಜನಿಕ ಕೇಳಕ್ ಬಂದಿದ್ದೀವಿ, ಯಾಕೆ ತಾಪತ್ರೆ ಮಾಡ್ತಾ ಇದ್ದಾರೆ ಸಾರ್ವಜನಿಕರಿಗೆ?
ಒಂದು ನಿಮಿಷ ಸರ್,
ನೀವು. ದಾಖಲೆ ಕೊಟ್ಟರು ಮಾಡ್ತಾ ಇಲ್ಲ ಅಂದ್ರೆ ಏನು ಅಂತ?
ಸಾರ್ವಜನಿಕರು ತಾಪತ್ರೆ ಯಾಕೆ ಮಾಡ್ತಾ ಇದ್ದಾರೆ ಅಂತ ಕೇಳಕ್ ಬಂದಿದ್ದೀವಿ ರವಿ, ಸಾರ್ವಜನಿಕ ತಾಪತ್ರೆ ಕೇಳಕ್ ಬಂದಿದ್ದೀವಿ ನಾವು.
ಒಂದ್ ನಿಮಿಷ, ನೀವು ಡೈಮೆನ್ಷನ್ಸ್ ಕಳಿಸ್ತೀರಿ ದೂಡಾಗಿ, ನೀವು ಹೋಗಿ ಅಳತೆ ಮಾಡಿ ಹಾಕಕ್ ಆಗ್ತಿಲ್ಲ ನಿಮ್ಗೆ, ಬೇರೆಯವಕ್ಕೆ ಡ್ರ್ಯಾಗ್ ಮಾಡೋದಕ್ಕೆ ನೀವು
ಯಾಕೆ ಮಾಡ್ತಾ ಇದ್ದಾರೆ 4-4 ತಿಂಗಳೆಲ್ಲ ಇದ್ರು
ಸರ್ ಚೇಂಬರಿಗೆ ಬನ್ನಿ ಮಾತಾಡಿ.
ಸಾರ್ವಜನಿಕರಿಗೆ ಅನುಕೂಲ ಮಾಡಕ್ಕಿರೋದ, ಸಾರ್ವಜನಿಕ ತೊಂದರೆ ಕೊಡಕ್ಕಿರೋದ?
ನಾಗಣ್ಣ ಚೇಂಬರಿಗೆ ಕರ್ಕೊಳ್ರಿ.
ಅದಕ್ಕೆ ಇವ್ರು ಈಗ ತುಮಕೂರು ಜನ ಇವರು ದಾಖಲೆ ಇಲ್ದವು ಮಾಡೋದಕ್ಕೆ ಸನ್ಮಾನ ಮಾಡ್ಬೇಕು ಅಂತ ಬಂದವ್ರೆ. ಅವರು ಒಂದ್ ಸನ್ಮಾನ ಮಾಡಿಬಿಡಿ ಇವ್ರಿಗೆ.
ಅಲ್ಲ ಸರ್, ಚೇಂಬರಿಗೆ ಬನ್ನಿ ಸರ್,
ಅಲ್ಲೇ ಹೋಗೋಣ ಬಾಗುರು, ಅಲ್ಲೇ ನಾವು ನಿಂದಾಕ್ಕೊಂಡು
ನೀವು ಮಾತಾಡಕ್ಕೆ ಅಧಿಕಾರ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು?
ನಿಲ್ಲಿಸ್ಕೊಂಡು
ನಾವು ನಿಂದಾಕ್ಕೊಂಡು
ಸರ್. ಒಂದು ನ್ಯಾಷನಲ್ ಜಿಲ್ಲಾಧ್ಯಕ್ಷ ನಿಲ್ಲಿಸ್ಕೊಂಡು ಮಾತಾಡೋ ಶೋಭೆ ಅಲ್ಲ.
ನಾವು
ನಿಮ್ ಚೇಂಬರ್ಗೆ ಬನ್ನಿ, ಮಾತಾಡಿ, ನಡೀರಿ ಚೇಂಬರ್ಗೆ ಕುತ್ಕೊಂಡು ಮಾತಾಡೋಣ.
ಯಾವ ಬಿಡ್ರಪ್ಪ, ಬರ್ಲಿ ಯಾವ ಬಿಡಲ್ಲ.
ನೀವೇನ ಹೆಂಗ?
ಬರ್ರಿ ರಮಣ.
ಹೇಳಿ ಸರ್.
MAR ಏನಕ್ಕೆ ಬೇಕು ಕೇಳಿ?
ಅದನ್ನೇ ಅಲ್ಲ, MAR ಎಲ್ಲ ಯಾವುದೇ ದಾಖಲೆ ಕೇಳ್ಕೊಡ್ದು PID number ಇರೋದಕ್ಕೆ ಅಂತ ನಾವ್ ಹೇಳಿದೀವಿ ಅಲ್ಲೇ. ಇವೆಲ್ಲ ದಾಖಲೆ ಕೊಟ್ಟಿದ್ದಾರೆ, ಯಾಕಾಗಿಲ್ಲ? ಯಾವ ಡೇಟಲ್ಲಿ ಕೊಟ್ಟಿರೋದು?
ದುಡ್ಡು ಬೇಕು ಸರ್ ಅಷ್ಟೇ ಇವ್ರಿಗೆ.
4ನೇ ತಿಂಗಳು ನೋಡಿ, ಇದು ಯಾಕಾಗಿಲ್ಲ ಹೇಳಿ ಹೇಳ್ಬಿಟ್ಟು ಬೋರ್ಡ್ ಹಾಕ್ಬಿಡಿ. ಇಲ್ಲ ಅಂದ್ರೆ ಇಷ್ಟಿಷ್ಟು ಈ ಸೊತ್ತಿಗೆ ಇಷ್ಟು ದುಡ್ಡು ಕೊಡಿ ಅಂತ ದುಡ್ಡು ತಂದು ಕೊಡ್ತಾರೆ, ಜನ ಮಾಡ್ಸ್ಕೊಡ್ತಾರೆ. ಅದನ್ನ ಮಾಡಿ.
ಅಕ್ಲೈನ್ಮೆಂಟ್ ಇಸ್ಕೊಂಡ್ರೆ
ಯಾಕೆ ಮಾಡಿಲ್ಲ ಹೇಳಿ? ಇದು ಏನಾಗ್ತಿದೆ ಯಾರು ರುದ್ರಮುನಿ ಅವರೇ, ಇದು ಪರ್ಸನಲ್ ಅಲ್ಲ, ಇದು ಸಾರ್ವಜನಿಕ ಕೆಲಸ. ನಿಮ್ಮನ್ನು ಕೇಳ್ತಾ ಇರೋದು ಈ ತರ ಇಶ್ಯೂ ಯಾಕಾಗ್ತಾ ಇದೆ ತುಮಕೂರು ನಗರ ಪಾಲಿಕೆಯಲ್ಲಿ? ನಿಮಗೆ ಕುಣಿಸಿರೋದು ಕಾನೂನು ರೀತಿ ಮಾಡೋದಕ್ಕೆ. ಕಾನೂನು ಬಿಟ್ಟು ಮಾಡೋದು ಮಾಡ್ತೀರಾ, ಕಾನೂನು ಇರೋ ಯಾಕೆ ಬಿಡ್ತೀರಾ? ಯಾಕೆ ಜನ ಬಂದು ಎಷ್ಟು ಸಲ ಸಾಯ್ಬೇಕು?
ಅದಲ್ಲ ಸರ್, BBMP ಒಂದ್ ದಿವಸಕ್ಕೆ ಖಾತೆ ಆಗುತ್ತೆ, ಇಲ್ಲಿ ಯಾಕೆ 4-4 ತಿಂಗಳು 6-6 ತಿಂಗಳು ಆಗಲ್ಲ?
ಅಲ್ಲಿ ಸರ್ವರ್ ಒಂದು ದಿನಕ್ಕೆ ಕೆಟ್ಟಾಗುತ್ತೆ, ದಿನಕ್ಕೆ 4 ಸಲ.
ಮಾತೆತ್ತಿದ್ರೆ ಸರ್ವರ್ ಇಲ್ಲ ಅಂತೀರಾ?
ಸರ್ಕಾರ ಹೋಗೋದು ಹೇಳೋದು.
ಟೂಡಾಗ್ ಲೆಟರ್ ಬರ್ದಿದ್ದೀನಿ ಅಂತೀರಾ? ಎಲ್ಲಾದ್ರೂ ಮೆಜರ್ಮೆಂಟ್ಗೆ ಟೂಡಾಗ್ ಲೆಟರ್ ಬರ್ದ್ರೆ ಉದಾಹರಣೆ ಇದೆಯಾ? ನೀವು ಹೋಗಿ ಅಳತೆ ಮಾಡ್ಕೊಂಡ್ಬಂದು ಮಾಡ್ಬೇಕು ಆಕ್ಚುಯಲ್ಸ್. ಎಲ್ಲಿ ಮಾಡಿ ಟೂಡಾಗ್ ಲೆಟರ್ ಬರ್ದಿದೆ ಅಂತ ಹೇಳಿ ಕಳಿಸ್ತೀರಾ ಯಾರಾದ್ರೂ ಬಂದ್ರೆ? ಯಾಕೆ? ಏನ್ ಪರ್ಸನಲ್ ರಿವೆಂಜ ನಿಮ್ಗೆ ಸಾರ್ವಜನಿಕರ ಮೇಲೆ? ಮಾಡ್ಬೇಕು ತಾನೆ ಕಾನೂನು ರೀತಿ ನೀವು. ಇಲ್ಲ ಹೋಗಿ ಬಿಟ್ಟು ಮನೆಗೆ ಯಾರಾದ್ರೂ ಬಂದು ಮಾಡ್ತಾರೆ.
6 ಗಂಟೆ ಮೇಲೆ ಸರ್ವರ್
ಹಾ, ಇದು ಯಾವುದೇ ಕ್ಷಣಕ್ಕೂ ತುಮಕೂರು ನಗರದಲ್ಲಿ ನಡೆಯಲ್ಲ, ನಾವು ನಡೆಯಕ್ ಬಿಡಲ್ಲ. ಯಾರು ಕೇಳೋರಿಲ್ಲ ಅಂತ ತಿಳ್ಕೊಂಡ್ರೆ ಅದು ನಿಮ್ಗೆ ತಪ್ಪದು. ಬಹಳ ಜನ ಇದಾರೆ ಕೇಳೋರು. ನಿಮ್ಗೆ ಇಷ್ಟ ಬಂದಂಗೆಲ್ಲ ಮಾಡಕ್ಕೆಲ್ಲ ಇರೋದು. ನಿಮ್ಗೂ ಸರ್ಕಾರ ಕಾನೂನು ಮಾಡಿ ಕೊಟ್ಟಿರೋದು ನಿಮ್ಗೆ.
ಜನಗಳಿಗೆ ಸೇವೆ ಮಾಡಕ್ಕಲ್ಲ,
ಸೇವೆ ಮಾಡೋದು ಬೇಡ, ನೀವು ಮಾಡೋ ಕಾನೂನು ರೀತಿ ಕೆಲಸ ಮಾಡಿ. ಹಿಂಗೆಲ್ಲ ಮಾಡ್ಬಿಟ್ಟು 4-4 ತಿಂಗಳು ಬಂದು ಏನ್ ಮಾಡ್ತಾನ್ರಿ ಇವನೊಬ್ಬ?
ಇದು ಕೊಟ್ಟು 2 ತಿಂಗಳಾಯ್ತು ಒಂದು.
ಏನ್ ಮಾಡ್ತಾರೆ ಹೇಳ್ರಿ? ಇವೆಲ್ಲ ಎಲ್ಲ ಇಟ್ಕೊಂಡು ಕೂತ್ಕೊಂಡ್ ಬರ್ತಾರೆ. ಯಾಕೆ ಮಾಡಕ್ಕಾಗಲ್ಲ?
ಎಲ್ಲ ಮಾಡ್ರಿ ಈಗ. ಕಾಂಗ್ರೆಸ್ ಆಫೀಸಿಗೆ ಏನು ಇಲ್ದಂಗ್ ಮಾಡ್ತೀರಲ್ಲ, ಮಾಡ್ರಿ ಈಗ.
ಎಲ್ಲ 4-4 ತಿಂಗಳು ಯಾವ ದಾಖಲೆ ಕೊಟ್ಟಿಲ್ಲ ಹೇಳಿ. ಆಮೇಲೆ ನಿಮ್ಗೆ ನೀವು ಒಪ್ಕೊಂಡ್ರಿ ಅವತ್ತು PID number already existing ಇರೋದಕ್ಕೆ ಯಾವುದೇ ದಾಖಲೆ, ಯಾಕೆಂದ್ರೆ ಎಲ್ಲ ದಾಖಲೆ ನೋಡಿನೇ PID ಮಾಡಿರೋದು. ಸೊ ಇದು ನಮ್ಮ ಈ ಸ್ವತ್ತಿಗೆ ಡೀಮ್ಡ್ ಈ ಸ್ವತ್ತು ಅಂತ ಮಾಡಿ ಅಂತ ಅವತ್ತು ಕಮಿಷನರು ಹೇಳಿದ್ರು ಮಾಡ್ಬೋದು ಹಂಗೆ ಅಂತ. ಯಾಕೆ ಮಾಡ್ತಾ ಇಲ್ಲ ಇದುವರೆಗೂ? ಯಾಕೆ ಇನ್ನು ಆ ತಾಂಬ ಈ ತಾಂಬ ಅನ್ನೋದು, ಅವನೇನು ಸಹಾಯ ಮಾಡ್ಲಿಲ್ಲ, ಬಂದು ನಿಮ್ಮನ್ನ ಮಾತಾಡ್ಸಿಲ್ಲ ಅಂದ್ರೆ ಈ ದಾಖಲೆ ತಾಂಬ ವಾಪಸ್ ಕಳ್ಸೋದು.
ಸ್ಪಾಟಿಗೆ ಬರ್ಬೇಕು ಅನ್ನೋದು.
ಯಾವಾಗ ಬರ್ಬೇಕು ಹೇಳಿ?
ಅಲ್ಲ ಧನುಷ್, ಇಷ್ಟು ಜನ ಮಾತಾಡ್ತಿದೀವಿ, ಜಿಲ್ಲಾಧ್ಯಕ್ಷ ಆಗಿಂದ ಪ್ರಶ್ನೆ ಸುಮ್ಮ ಕೂತಿದ್ರೆ
ಬೇಜಾರಾಗಿರ್ತಾರೆ ಜನ ತಿಳ್ಕೊಳ್ಳಿ.
ಯಾಕೆ ನೀವು ಯಾಕೆ ಹಿಂಗ್ ಮಾಡ್ತೀರಿ?
ನಿಮ್ಮ ಉದ್ದೇಶ ಏನು ಹೇಳಿ?
ಉತ್ತರ ಕೊಟ್ಬಿಡಿ ಅಷ್ಟೇ.
ಉತ್ತರ ಕೊಡಿ ನೀವು.
ಹಿಂಗಾಗ್ಬಿಟ್ರೆ ಒಂದ್ ತಿಳ್ಕೊಳ್ಳಿ, ನೀವು ಸುಮ್ಮನೆ ಇದ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ ಅನ್ನೋ ಭಾವನೆ ಇದೆ, ಅನ್ಕೊಳ್ಳಿ. ಸುಮ್ಮನೆ ಇನ್ನಂತ ಈಗ ಮಾಡಕ್ ಬಿಡೋದಿಲ್ಲ ನಾವು. ಈ ತರದ್ದು ಮಾಡೋದಕ್ಕೆ ತುಮಕೂರು ನಗರದಲ್ಲಿ ಬಿಡಲ್ಲ.
ಬರ್ತಾನೆ ಇದಾವೆ ಇನ್ನ.
ಯಾವ ನಾವು ಸಾರ್ವಜನಿಕ, ನಾವು ಕೇಳ್ತಾ ಇಲ್ಲ, ರೆವಿನ್ಯೂ DC ಅವ್ರನ್ನ ಕೇಳ್ತಿರೋದು ಯಾಕೆ ಆಗ್ತಾ ಇಲ್ಲ ಅಂತ ಹೇಳ್ಬೇಕಲ್ಲ, ಯಾಕೆ ಆಗಿಲ್ಲ ಅಂತ ನೀವು.
ಒಂದೇ
ಆಮೇಲೆ ಕೆಲವು ಒಂದೇ ದಿನಕ್ಕೆ ಆಗ್ತವೆ, ಇಲ್ಲ ಇದು ನಿಮ್ಮ ಇಲಾಖೆ ನಿಮ್ಮ ಅಧಿಕ ಆಗ್ತಾ ಇದ್ರಲ್ಲಿ ಯಾಕೆ ಆಗ್ತವೆ
ಈ ಸ್ವತ್ತು.
ಹೇಳಿ ಅಂತ ಇಲ್ಲ ಬೋರ್ಡ್ ಹಾಕಿ.
ಒಂದ್ ನಿಮಿಷ, ಅವ್ರು ಉತ್ತರ ಕೊಡ್ತಾರೆ ತಡೆಯೋಣ.
ಸ್ವಲ್ಪ ಇರಪ್ಪ.
ಇಲ್ಲ ಅಂದ್ರೆ ಆಚೆ ಒಂದು ಬೋರ್ಡ್ ಹಾಕಿ, ನಮ್ಗೆ ಸರ್ಕಾರ ಸಂಬಳ ಸಾಕಾಗ್ತಾ ಇಲ್ಲ, ನಮ್ಗೆ ಒಂದೊಂದು ಈ ಸೊತ್ತಿಗೆ ಎಷ್ಟು ದುಡ್ಡು ಕೊಟ್ಟು ಬಿಡಿ ಅಂತ ದುಡ್ಡು ಅದರ ಕೊಟ್ಟು ಮಾಡ್ಕೊಂಡು ಹೋಗ್ತಾರೆ ದಿನ.
ಓಪನ್ ಕೇಳ್ಬಿಡಿ ಸರ್, ಅದ್ರಾಗೇನೈತೆ?
2ನೇ ತಿಂಗಳಿಂದ ಆಗಿಲ್ಲ ಯಾವ.
ಸುಮ್ಮನೆ ಯಾಕೆ?
ಇದು ಬಹಳ ಕಷ್ಟ ಐತೆ. ಇದು ಏನು ಅಂತಾನೆ ಹೇಳಕ್ಕಾಗಲ್ಲ ನಿಮ್ದು. ಮಹಾನಗರ ಪಾಲಿಕೆ ಅಷ್ಟಾಗಿದೆ because of ನೀವು. ಯಾರು ಕೇಳಿದ್ರು ನಿಮ್ಮ ಹೆಸರು ಹೇಳೋದು. ಅದಕ್ಕೆ ನಿಮ್ಮನ್ನೇ ಭೇಟಿ ಮಾಡಕ್ ಬಂದಿದ್ದೀವಿ.
ಮೀಟಿಂಗು ಸರ್ವರ್ ಡೌನ್.
ಕಮಿಷನ್ ಎಲ್ಲ ನಿಮ್ದೇ ಹೇಳೋದು. ನೀವೇ ಕಮಿಷನ್ ಅಂತ ಮಾತಾಡ್ತಾರೆ.
ಡೆಪ್ಟೇಷನ್ ಹಾಕ್ಸ್ಕೊಟ್ಟು ಹೋಗಿ ಬೇರೆ ಕಡೆ.
ಏನಾದ್ರೂ ಹೆಂಗಾಗುತ್ತೆ ಹೇಳಿ ನೀವು. ಇದೇನ್ ಮಾಡ್ತಾರೆ?
ಗುಮ್ಮದು ಒಳಗಡೆ.
ಇವ್ ಉತ್ತರ ಹೇಳಿ. ಇವ್ ಉತ್ತರ ಹೇಳಿ.
ಎಲ್ಲ ನೋವಿಂದ ಮಾತಾಡ್ತಾರೆ, ತಡೆಯೋಣ.
ಇರ್ರಿ ಒಂದ್ ನಿಮಿಷ.
ಗಲಾಟೆ ಮಾಡಬೇಡ್ರಿ.
ನೋಡಿ, ಇವರು ಮಹಾನಗರ ಪಾಲಿಕೆ ಎಕ್ಸ್ ಕೌನ್ಸಿಲರ್ ಅವರು. ಅವ್ರು ಇಲ್ಲ ಅಲ್ಲಿ ಅಲಿಬೇಕಾ ಬಂದಿಲ್ಲ?
ಸರ್, ಒಂದು ನಿಮಿಷ ಕೇಳಿ ಸರ್. ಇಲ್ಲಿ ಸರ್ಕಾರ ಜೀವ ಬಂದ ಮೇಲೆ ಸರ್ ಎಲ್ಲಿಂದ ಎಫೆಕ್ಟ್ ಆಗುತ್ತೆ? ಅಲ್ಲಿಂದ ಮುಂದಕ್ಕಾಗುತ್ತೆ, ಹಿಂದಕ್ಕಾಗುತ್ತೆ?
ಡೆಪ್ಟೇಷನ್ ಹಾಕ್ಸ್ಕೊಟ್ಟು ಹೋಗಿ ಬೇರೆ ಕಡೆ.
ಏನಾದ್ರೂ ಹೆಂಗಾಗುತ್ತೆ ಹೇಳಿ ನೀವು. ಇದೇನ್ ಮಾಡ್ತಾರೆ?
ಗುಮ್ಮದು ಒಳಗಡೆ.
ಇವ್ ಉತ್ತರ ಹೇಳಿ. ಇವ್ ಉತ್ತರ ಹೇಳಿ.
ಎಲ್ಲ ನೋವಿಂದ ಮಾತಾಡ್ತಾರೆ, ತಡೆಯೋಣ.
ಇರ್ರಿ ಒಂದ್ ನಿಮಿಷ.
ಗಲಾಟೆ ಮಾಡಬೇಡ್ರಿ.
ನೋಡಿ, ಇವರು ಮಹಾನಗರ ಪಾಲಿಕೆ ಎಕ್ಸ್ ಕೌನ್ಸಿಲರ್ ಅವರು. ಅವ್ರು ಇಲ್ಲ ಅಲ್ಲಿ ಅಲಿಬೇಕಾ ಬಂದಿಲ್ಲ?
ಸರ್, ಒಂದು ನಿಮಿಷ ಕೇಳಿ ಸರ್. ಇಲ್ಲಿ ಸರ್ಕಾರ ಜೀವ ಬಂದ ಮೇಲೆ ಸರ್ ಎಲ್ಲಿಂದ ಎಫೆಕ್ಟ್ ಆಗುತ್ತೆ? ಅಲ್ಲಿಂದ ಮುಂದಕ್ಕಾಗುತ್ತೆ, ಹಿಂದಕ್ಕಾಗುತ್ತೆ? ಮುಂದಕ್ಕೆ ತಾನೆ. ಮತ್ತೆ ಹಿಂದಕ್ಕೆ ಯಾಕೆ ಡಾಕ್ಯುಮೆಂಟ್ ಕೇಳ್ತೀರಾ ನೀವು? ಈ ಸತ್ ಮಾಡಿತ್ತು ಸರ್ಕಾರ ಹೇಳಿದೆ. ಎಂದು ಸರ್ಕಾರ ನಿಮ್ಮ ಜೀವಲ್ಲಿ ಅಪ್ಲೈ ಆಯಿತು, ಅಲ್ಲಿಂದ ಹಿಂದಿನ ಡಾಕ್ಯುಮೆಂಟ್ ನೀವೇನು ಕೇಳಂಗಿಲ್ಲ. ಏನಿತ್ತು 3 ಇತ್ತಾ, ಟ್ಯಾಕ್ಸ್ ಇತ್ತು, ಟ್ಯಾಕ್ಸ್ ಕಟ್ಕೊಳ್ಳಿ, ಕನ್ವರ್ಟ್ ಮಾಡ್ಕೊಳ್ಳಿ. ಅದ್ಬಿಟ್ಟು ನೀವು ಅದಕ್ಕೆ 15 ಈಸಿ ತಗೊಂಬ, ಕಮಿಷನ್ ತಗೊಂಬ, ಹತ್ತ ಅಂಬ.
ಅಲ್ಲ, ಏನ್ ಕಾನೂನು ಇದೆ ನಿಮ್ಗೆ ಅದ್ರ ಹೋಗಿ ಹಂಗಿದ್ಯಾ?
ಅಣ್ಣ, ಆಮೇಲೆ ಅಣ್ಣ,
ನೀವ್ ಹೇಳಿದ್ರಿ
ಸುಮ್ಮನೆರಪ್ಪ ಸ್ವಲ್ಪ.
ಏನಕ್ಕೆ ಬೇಕು ನಿಮ್ಮ ಹತ್ರನೇ ಇರ್ತದೆ. ಅದಕ್ಕೆ 75 ರೂಪಾಯಿ ಕಟ್ಟಿಸ್ಕೊಂಡು ಜನಗಳು ತಿರುಗಾಡ್ತಾರೆ.
ಇರಿ.
ನಾನು ಹೇಳ್ತೀನಿ. ಸರ್, ಒಂದು ಸರ್, ನಮ್ಮಲ್ಲಿ 50% ಮ್ಯಾನ್ ಪವರ್ ಶಾರ್ಟೇಜ್ ಇದೆ. ಆಯ್ತು ಸರ್, ಪಾಯಿಂಟ್. ಅದು ನಿಮಗೆಲ್ಲ ಗೊತ್ತಿದ್ದಂಗೆ ಸಾಕಷ್ಟು ಟೈಮಲ್ಲಿ ಆ್ಯಕ್ಚುಲಿ ಏನಾಗಿದೆ, ಓವರ್
ಸುಮ್ಮನಿರಪ್ಪ.
ಲಾಸ್ಟ್ ಇಯರ್ 40 to 50 ಅಷ್ಟೇ ನಮ್ಮದು ಕೆಪಾಸಿಟಿ. ಈಗ ನಮಗೇನಾಗಿದೆ, 100ರಿಂದ 200 ಅರ್ಜಿಗಳು ಬರ್ತಾ ಇದೆ. ಅದಕ್ಕೆ ಸರಿಯಾಗಿ ನಮಗೆ ಮ್ಯಾನ್ ಪವರ್ ಏನಿತ್ತು ಅದೇ ಮ್ಯಾನ್ ಪವರ್. ಆಮೇಲೆ ಸರ್, ಈ ಡಾಕ್ಯುಮೆಂಟ್ಸ್ ಏನಾಗಿದೆ, ನಮ್ಮಲ್ಲಿ 1,15,000 ಪ್ರಾಪರ್ಟೀಸ್. ಎ ಅಂಡ್ ಬಿ, ಕೆಲವು ಎ ಖಾತಾ ಮಾಡ್ಕೊಂಡು, ಕೆಲವು ಬಿ ಖಾತಾ ಮಾಡ್ತಾರೆ. ಈಗೇನಾಗುತ್ತೆ, ಕೆಲವು ಫಾರ್ ಎಕ್ಸಾಂಪಲ್ ಈಗ ಟೂಡ ಬೇಕಾಗುತ್ತೆ ಅಥವಾ ಲ್ಯಾಂಡ್ ಕನ್ವರ್ಷನ್ ಆರ್ಡರ್ ಬೇಕಾಗುತ್ತೆ. ಎಲ್ಲ ಡಾಕ್ಯುಮೆಂಟ್ಸ್ ಈಗ ಸುಮಾರು ಈಗ ಆಲ್ಮೋಸ್ಟ್ ಈಗ
ಅಲ್ಲ, ಹೊಸದೋ ಬಂದಿರೋದ್ನೆಲ್ಲ ಒಪ್ಕೋತೀನಿ. ಇರಿ ಇರಿ, ಹಳೇವೇನು ಅದೇ ಕಾಲ ಪೇಡಿ ಇದಾವಲ್ಲ, ಆ ಪೇಡಿ ಇರೋಕೆ ಯಾಕೆ ಮಾಡೋದು ನೀವು?
ಹೇಳ್ತೀನಿ, ಎ ಅಂಡ್ ಬಿ ಏನಿದೆಯಲ್ಲ, ಎ ಅಂಡ್ ಬಿ ಕ್ಲಾಸಿಫಿಕೇಶನ್ ಮಾಡಬೇಕಾದ್ರೆ ಈಗ ಪಕ್ಕ ಡಾಕ್ಯುಮೆಂಟ್ ಇದೆ, ಟೂಡ ಆಗಿದ್ರೆ ನಾವು ಎ ಕೊಡ್ತೀವಿ. ಟೂಡ ಆಗಿಲ್ಲ ಅಂತ ತಿಳ್ಕೊಳ್ಳಿ, ಜಸ್ಟ್ ರೆವಿನ್ಯೂ ಲ್ಯಾಂಡಲ್ಲೇ ಸೈಟ್ ಮಾಡಿರ್ತೀವಿ.
ಸರ್, ನಾನು ನೀವು ಡೈವರ್ಟ್ ಮಾಡ್ತಾ ಇದ್ದೀರಾ. ನೀವು ಕೇಳಿ ಕೇಳಿ, ನೀವು ಇದನ್ನ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಇದನ್ನ ಏನ್ ಬೇಕಾದ್ರೂ ಕೇಳಿ. ಹೌದು.
ಹೌದು, ಸೈಟ್ ಮಾಡಿದಾಗ ಅವಾಗ ನಾನೇ
ನೀವು ಇದನ್ನ ಎಲ್ಲ ಕೇಳಿ. ನೀವು ಅದಕ್ಕೆ ನಾನು ರೆವಿನ್ಯೂ ಲ್ಯಾಂಡ್ ನ ನೀವು ಏಕಾತ ಕೊಡಿ ಅಂತ ನಾವ್ ಹೇಳಲ್ಲ. ಕನ್ವರ್ಷನ್ ಆಗಿ ಟೂಡ ಆಗಿದ್ರೆ ಮಾತ್ರನೇ ಕೊಡಿ. ಏನೀಗ ಆಲ್ರೆಡಿ ಆಗಿ ಪೇಡಿ ನಂಬರ್ ಕೊಟ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿದ್ದೀರಲ್ಲ, ಅವನ್ ಯಾಕೆ ಮಾಡಲ್ಲ ನೀವು? ಅವ್ರು ಯಾಕೆ ಅಲಿಬೇಕು?
ಎಷ್ಟೋ ಸೈಟ್ಗಳು PID ಇದಾವೆ, ಟೂಡಾ ಇದಾವೆ, ನೂರಾರು ಎಕರೆ ಇದಾವೆ, ಯಾಕ್ ಮಾಡಿಲ್ಲ? ಅಲ್ಲ, ಈಗ ನೀವು ಕೇಳಿ, ಹಂಗಾದ್ರೆ 2 ಎಕರೆ ಮಾಡಿದ್ರಲ್ಲ, ಅದಕ್ಕೆ ನಿಮ್ಗೆ ಟೂಡಾ ಆಗಿತ್ತಾ, ಎ ಬಿ ಬಿ ಆಗಿತ್ತಾ, ಎ PID ಬಂದಿತ್ತಾ?
ಸರ್, ಏನಾಗಿದೆ?
ಹೆಂಗ್ ಏಕತೆ ಕೊಟ್ರಿ ನೀವು ಹಂಗಾದ್ರೆ?
ಅಣ್ಣ, ಜೈಂಟ್.
ಕೋರ್ಟ್ ಬೇಡ ಅಂತ ಇದ್ರು ಸ್ಕೆಚ್ ಆಗಿಲ್ಲ ಅಂದ್ರೆ ಕೊಡ್ತೀರಾ, ಸಾರ್ವಜನಿಕರಿಗೆ ಎಣ್ಗಿಸ್ತೀರಾ? ಏನಕ್ಕೆ?
ಸರ್ಕಾರಕ್ಕೆ ಮಣ್ಣು ಕೆಲಸ ಮಾಡಿದ್ರೆ ನೀವು.
ಸರ್ಕಾರ ಬರೀ ಆ ಕೆಲಸ ಮಾಡಕ್ ಇಟ್ಟಿಲ್ಲ ನಿಮ್ಮನ್ನ, ಜನಗಳ ಕೆಲಸ ಮಾಡಕ್ ಇಟ್ಟಿರೋದು ಸಾಹೇಬ್ರೆ.
ಸರ್ಕಾರದ ಆದೇಶ.
ಎಲ್ಲಿ ತೋರಿಸಿ, ಅದು ಕೊಡಿ.
ಸರ್ಕಾರ ಆದೇಶ ಅಲ್ಲೇ ಇದೆಯಲ್ಲ.
ಸರ್ಕಾರ ರೆವಿನ್ಯೂ ಲ್ಯಾಂಡ್ ನ ಈ ಸ್ವತ್ತು ಮಾಡಕ್ಕೆ ನಮ್ಗೆ ಆದೇಶ ಮಾಡಿದೆ ಅಂತ ಹೇಳಿ.
ಕೊಡಿ. ನಾವು ತುಮಕೂರು ತುಂಬ ಹಂಚಿ ಎಲ್ಲ ಮಾಡ್ಕೊಂತ ಬಂದು.
ಅದಾದ್ರೂ ಹೇಳಿ ಹೋಗ್ಲಿ. ಯಾವುದು ಇಲ್ಲದೆ ನೀವು ಹಿಂಗ್ ಮಾಡಿದ್ರೆ ಹೆಂಗಾಗುತ್ತೆ ಸರ್?
ಸರ್ಕಾರ ಆದೇಶ ಇದ್ರು ಮಾಡಿ ಸರ್.
ಹೇಳಿ, ನಾವೇನು ಕೇಳಲ್ಲ. ಆಮೇಲೆ ನೀವು ಮೆಜರ್ಮೆಂಟ್ ಅಳಿಯಕ್ಕೆ ಟೂಡಾಗ್ ಬರೀತಾರ, ತಾವೇ ಹೋಗಿ ನೋಡ್ತಾರ. ಟೂಡಾಗ್ ಯಾರು ಟೂಡಾದವ್ರು ಬಂದು ಮೆಜರ್ಮೆಂಟ್ ಹಾಕ್ಕೊಟ್ಟಿಲ್ಲ ಆಡ್ ಸೈಡ್ಗೆ. ನೀವು ಅದಕ್ಕೂ ವಾಪಸ್ ಬರ್ದು ಕಳಿಸ್ತೀರಾ, ಟೂಡಾಗ್ ಲೆಟರ್ ಬರ್ದಿದ್ದೀನಿ. ಏನಕ್ಕೆ? ನೀವು ಯಾವಾಗ ಹೇಳಿರಿ?
ಸರ್, ಒಂದು ಮಾತಾಡ್ತೀನಿ ಸರ್. ಈ ಟೂಡಾದ್ದು ಪ್ಲಾನ್ ಅಪ್ರೂವಲ್, ಟೂಡಾ ಪ್ರತಿ ಆಲ್ the details ಟೂಡಾದಿಂದ ಪ್ಲಾನ್ ಅಪ್ರೂವಲ್ ಅಂದಮೇಲೆ ಟೂಡಾದಲ್ಲಿ ಮೆಜರ್ಮೆಂಟ್ಸ್ ಇರುತ್ತೆ. ಆಮೇಲೆ ನಮಗೇನಾಗಿದೆ, ಟೂಡಾ ಪ್ಲಾನ್ ಬಂದಾಗ ಮೆಜರ್ಮೆಂಟ್ಸ್ ಕಾಣಲ್ಲ ಸರ್. ನಾನು
ಕೇಳಿ, ಇದುವರೆಗೂ ಇರಿ, ನೀವೇನ ಹೇಳೋದು, ಇದುವರೆಗೂ ಯಾವುದೇ ಟೂಡಾ ಅಧಿಕಾರಿ ಆಡ್ ಸೈಟ್ಗೆ ಹಾಕಿ ಕಳ್ಸಿರ್ತಾನ? ನೀವು ಟ್ಯಾಕ್ಸ್ ಅಸೆಸ್ ಮಾಡೋರು, ನೀವು ಹೋಗಿ ಅಳತೆ ಮಾಡಿ ಇಷ್ಟಿದೆ ಅಂತ ಹೇಳಿ ಕೊಡ್ತಿದ್ದೀರಿ ಇಷ್ಟು ದಿನ. ಯಾಕೆ ಹಂಗ್ ಲೆಟರ್ ಬರೀತೀರಿ? ಯಾರು ಒಂದು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಲೆಟರ್ ಬರೀತೀರಾ?
ಆಡಿದ್ದು ಯಾಕೆ ಅವ್ರ ಹತ್ರ ತಗೊಳ್ತೀವಿ ಅಂದ್ರೆ ಮತ್ತೆ ತಿದ್ದುಪಡಿ.
ಅಲ್ಲ, ನೀವು ಅದೇನಾಗ್ಲಿ, ಅವನು
ಮೆಜರ್ ಮಾಡಿ ಸರ್, ಯಾಕೆ
ನೀವ್ ಯಾಕೆ ಮೆಜರ್ ಮಾಡಿ ನೀವು?
ಮೆಜರ್ಮೆಂಟ್ಸ್ ಇರುತ್ತಲ್ಲ ಸರ್ ಅವ್ರ ಹತ್ರ.
ಅಲ್ಲ, ಅವ್ರ ಹತ್ರ ಇರಲ್ಲ, ಆಡ್ ಸೈಟ್ ಇರಲ್ಲ.
ಫಿಸಿಕಲ್ ಆಗಿ ನಿಮ್ಮಂಗೆ ಅವ್ರು ಶಾರ್ಟೇಜ್ ಎಲ್ಲ ಮಾಡಕ್ ಬರಲ್ಲ, ನೀವೇ ಮಾಡಬೇಕು.
ನೀವು ಯಾವ್ದು ಅದಾಗಿಲ್ಲ, ಯಾವ್ದು ಅದಾಗಿಲ್ಲ, ಯಾವ್ದು ಅದಾಗಿಲ್ಲ. ಈಗ ಇವ್ರು ಏನು ಹೇಳಲ್ಲ, ಇವ್ರು ಏನು ಹೇಳಲ್ಲ. ಇವ್ರಿಗೆ ಅಕ್ರಮ ಆಸ್ತಿಗಳನ್ನ ಯಾವ್ದು ದಾಖಲೆ ಇಲ್ದವನ್ನ ಖಾತೆ ಮಾಡೋದ್ರಲ್ಲಿ ಬಹಳ ಸ್ಪೆಷಲೈಸೇಷನ್ ಹೇಳ್ಬಿಟ್ಟು ಒಂದ್ ಸನ್ಮಾನ ಮಾಡ್ಬಿಟ್ಟು ಬರ್ರಿ ಹೋಗಿ.
ಸರ್, ಮಾಡಿ ಸರ್, ಸನ್ಮಾನ ಮಾಡಿ, ಒಳ್ಳೆ ಕೆಲಸ ಮಾಡ್ಕೊಡ್ತಾರೆ ಬೇರೆ ಬೇರೆ ಮಾಡ್ಕೊಡಿ.
ನೀವು ಬರ್ರಿ ಆ ಕಡೆ.
ನಾವು ಸನ್ಮಾನ ಮಾಡ್ತೀವಿ ಸರ್, ಏನ್ ಮಾಡಬಾರ್ದು?
ಒಳ್ಳೆ ಸರ್, ಒಳ್ಳೆ ಕೆಲಸ ಮಾಡ್ತಾರೆ.
ಒಳ್ಳೆ ಕೆಲಸ.
ಸನ್ಮಾನ ಮಾಡ್ಬೇಕು ಅವ್ರಿಗೆ, ಸನ್ಮಾನ ಮಾಡಿ.
ಸಿಂಪಲ್ ಆನ್ಸರ್ ಉತ್ತರ ಕೊಡೋಣ. ಆರಾಮಾಗಿ ಹೇಳಿ, ನಮ್ಗೇನ್ ತನ್ನ ತಾಪತ್ತಿಲ್ಲ. ನಿಮ್ದು ಸರಿಯಾಗಿ ಮಾಡಿದ್ರೆ ಹೋಗ್ತೀವಿ ನಾವು. ತಪ್ಪಾಗಿದ್ರೆ ತಪ್ಪು ಅಂತ ಒಪ್ಕೊಳ್ಳಿ.
87 ಸರ್ಕಾರದ ಆದೇಶ ನಾವು ಪಾಲನೆ ಮಾಡಿದ್ವಿ ಸರ್. ಆಮೇಲೆ ಸರ್ ಹೇಳ್ತೀನಿ ಕೇಳಿ, ನಾವು ಕೆಳಗಡೆ ಸಬಾರ್ಡಿನೇಟ್ ಆಫೀಸರ್, ನಮಗೆ ಆಕ್ಚುಲಿ ಗೊತ್ತಾಗ್ತಾರೆ ಸ್ಟೇಟ್ಮೆಂಟ್ ಕೊಡೋದು, ಪ್ರೆಸ್ ಮೀಟ್ ಆಗಿರಲಿ ಅಥವಾ ಕಮಿಷನ್ ಅಂತ ಆಫೀಸ್.
ನಾವು ಕೊಡಿ ಅಂತ ನಾವ್ ಹೇಳ್ತಿಲ್ಲ. ನಾವು ಸ್ಟೇಟ್ಮೆಂಟ್ ಕೇಳ್ತಿಲ್ಲ. ನಾವು ಕೇಳೋ ಪ್ರಶ್ನೆಗೆ ಉತ್ತರ ಏನಂದ್ರೆ, ರೆವಿನ್ಯೂ ಲ್ಯಾಂಡ್ ನ ಈ ಖಾತಾ ಮಾಡ್ಬೋದಾ ಇಲ್ವಾ? ಎರಡನೇದು ಫಸ್ಟ್ ಎರಡು ಉತ್ತರ ಇಲ್ಲ, ಎಸ್ ಆರ್ ನೋ ಹೇಳಿ.
ಅಲ್ಲ, ನೀವು ಸ್ಪೆಸಿಫಿಕ್
ಅಲ್ವಾ? ಈಗ ಐದು ಸೈಟ್ ರೆವೆನ್ಯೂ ಲ್ಯಾಂಡ್ಗೆ ರೀಸೊತ್ತು ಮಾಡಿದ್ದಾರೆ.
ರೆವಿನ್ಯೂ ಲ್ಯಾಂಡ್ಗೆ ಖಾತೆ ಮಾಡ್ಬೋದಾ?
ನಮ್ಮ ಅವಕ್ಕೂ ಮಾಡ್ಕೊಡಿ ಅಂದ್ರೆ ನೀವು ಮಾಡ್ಕೊಡ್ತೀರಾ?
ಸರ್, ಹೇಳ್ತೀನಿ, ರೆವಿನ್ಯೂ ಲ್ಯಾಂಡ್ ಎ ಖಾತಾ ಹೇಗೆ ಈ ಖಾತಾ ಮಾಡ್ಬೋದು ಅಂದ್ರೆ, ರೆವಿನ್ಯೂ ಲ್ಯಾಂಡ್ ಅಲ್ಲಿ ಸೈಟ್ ಇದ್ರೆ ಬಿ ಖಾತಾ ಮಾಡ್ಬೋದು.
ಅಲ್ಲ, ಎ ಖಾತಾನೇ ಮಾಡಿದಿರ ನೀವು ಅಲ್ವಾ? ಅದು ತಪ್ಪಲ್ವಾ? ಒಂದು ತಪ್ಪು ಒಪ್ಕೋಬೇಕು ನೀವು, ತಪ್ಪು. ಆಮೇಲೆ ಇದ್ರಲ್ಲಿ ಐದು ಸೈಟು ಒಂದೇ ಒಂದೇ ಲೇಔಟ್ ಕೊಟ್ಟಿದ್ದಾರೆ. ನಾಲ್ಕು ಮಾಡಿದ್ದಾರೆ, ಒಂದು ಮಾಡಿಲ್ಲ. ನಾಲ್ಕು ಐದು ಡಾಕ್ಯುಮೆಂಟ್ ಒಂದೇ ಕೊಟ್ಟಿದ್ದಾರೆ. ನಾಲ್ಕು ನೀವು ಈ ಖಾತಾ ಮಾಡಿದ್ರೆ ಒಂದು ಮಾಡಿಲ್ಲ. ನಾಲ್ಕು ನಾಲ್ಕು ತಿಂಗಳು ಎಲ್ಲವೂ ಕೊಟ್ಟರು ನಿಮಗೆ ಕೊಟ್ಟರು ನಿಮ್ಮಲ್ಲಿ ಆಗಲ್ಲ. ನೀವು ಅವತ್ತು ಕಮಿಷನ್ ಮುಂದೆ ಏನು ಹೇಳಿದ್ರಿ? ನಾವು ಈಗ ಒಂದು 6 ಮಂತ್ಸ್ ಬ್ಯಾಕೆ ನಾವು ಮಾಡಿದ್ವಿ ಕಮಿಷನ್ ಹತ್ರ. ಯಾವುದು ಈಗ ಆಲ್ರೆಡಿ PIDಗಳಿದಾವೆ, ಎಕ್ಸಿಸ್ಟಿಂಗ್ ಖಾತೆ ಇದಾವೆ, ಅದಕ್ಕೆ ಬೇರೆ ದಾಖಲೆ ಕೇಳಿ ಹಿಂಸೆ ಕೊಡಬೇಡಿ, ಅದನ್ನ ನೀವು ಈ ಖಾತೆ ಈ ಸೊತ್ತು ಮಾಡಿ ಅಂತ ಕಮಿಷನರು ಹೇಳಿದ್ರು. ಯಾಕೆ ಮಾಡಬಾರ್ದು ಅಂತ ನಿನ್ನೆ ಕೇಳಿದ್ರು, ಇಲ್ಲ ಮಾಡ್ತಿದೀವಿ ಅಂತ ಹೇಳಿದ್ರು. ಇವತ್ತವರೆಗೂ ಒಂದೇ ಒಂದು ಆ ಥರದ್ದು ಮಾಡಿಲ್ಲ. ಪ್ರತಿಯೊಬ್ಬರು ಕಳಿಸ್ತೀರಾ, ಅದು ತಾಣ್ ಬಾ, ಇದು ತಾಣ್ ಬಾ ಅಂತ. 3-3 ತಿಂಗಳು, 4-4 ತಿಂಗಳು ನಿಮ್ಮನ್ನು ಹಲಿಬೇಕಾ? ಯಾಕೆ ಹಿಂಗೆ ಮಾಡ್ತಿದ್ರ ಅಂತ ಅಷ್ಟೇ ಕೇಳಿದ್ವಿ ನಾವು.
ಈಗ ನಿಮ್ದು ಒಂದು ನಿಮಿಷ, ನಿಮ್ದು ಅಹವಾಲೇನಿದೆ ಅದು ರೈಟಿಂಗ್ ಅಲ್ಲಿ ಕೊಟ್ಬಿಡಿ ಸ್ಪೆಸಿಫಿಕ್ ಆಗಿ ಏನಿದೆ ಅದು ರೈಟಿಂಗ್ ಅಲ್ಲಿ ಕೊಡಿ.
ಅದೇ ಸರ್, ಈಗ ಆಲ್ರೆಡಿ ಕೊಟ್ಟಿದ್ದೀವಿ, ನೀವು ಆಲ್ರೆಡಿ ರೈಟಿಂಗ್ ಅಲ್ಲೂ ಕೊಟ್ಟಿದ್ದೀವಿ.
ಆಲೆ ಕೊಟ್ಟಿದ್ದೀವಿ, ಎಂಡಾಸ್ಮೆಂಟ್ ಕೊಟ್ಟವ್ರು ನಮ್ಗೆ ಆಲೆ ಕೊಟ್ಟವ್ರೆ, ಕೊಟ್ಟಿದ್ದೀವಿ.
ಈ ಸೊತ್ತು ಆಲ್ರೆಡಿ ನಮ್ಗೆ ಅಕ್ನಾಲಜ್ಮೆಂಟ್ ಕೊಟ್ಟವ್ರೆ, ಎಂಡಾಸ್ಮೆಂಟ್ ಕೊಟ್ಟವ್ರೆ, ಅಕ್ನಾಲಜ್ಮೆಂಟ್ ಕೊಟ್ಟಿದ್ದೀವಿ.
ಅವ್ರು ಮಾಡ್ಲಿಲ್ಲ ಅಂತಂದ್ರೆ ಅವ್ರ ಹೈಯರ್ ಆಫೀಸಲ್ಲಿ ಅಪೀಲ್ ಮಾಡಿ ಅಷ್ಟೇ.
ಅವ್ರು ಮಾಡಿಲ್ಲ. ಅದಕ್ಕೆ ನೀವು ಆಮೇಲೆ ನೀವು ಕೂಡ
ನಾವು ಅವತ್ತೇ ಎಂಡಾಸ್ಮೆಂಟ್ ತಗೊಂಡಿದ್ವಿ, ಅದು
ಅಲ್ಲ, ಒಂದ್ ನಿಮಿಷ, ಅವ್ರು ಮಾಡ್ಲಿಲ್ಲ ಅಂದ್ರೆ ಅವ್ರ ಹೈಯರ್ ಆಫೀಸಲ್ಲಿ ಅಪೀಲ್ ಮಾಡಿ.
ಮೆಜರ್ಮೆಂಟ್ ಒಂದು, ಈ ಸ್ವತ್ತುಗಳು ಒಂದು. ನಮಗೆ ಇಡೀ ತುಮಕೂರು ನಗರದಲ್ಲಿ ಇದು ಗೊತ್ತಿದೆ ನಿಮಗೆ, ದಂಧೆ ನಡೀತಾ ಇದೆ ಇಲ್ಲಿ. ನಾನು ಬೇರೆ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕಾಗತ್ತೆ. ನಮ್ಗೇನು ಭಯ ಇಲ್ಲ. ಸಾರ್ವಜನಿಕರು ಕೆಲಸ ಮಾಡೋಕ್ಕೆ ನಾವು ಸಾರ್ವಜನಿಕ ಜೀವನದಲ್ಲಿ ಇರೋದು. 100 ಸಲ ಆಚೆ ಕಳಿಸ್ಬಿಟ್ಟು ಹೋಗ್ಬಿಡಕ್ಕಾಗತ್ತಾ ನಾವು ಅಲ್ವಾ?
ಜೋರಾಗಿ ಬೇಡ, ಜೋರಾಗಿ ಬೇಡ, ಟೈಮ್ ಇರುತ್ತೆ, ಹೋಗಿ.
ನಾನೇನ್ ಜೋರಾಗಿ ಮಾತಾಡ್ತಾ ಇಲ್ಲ ಸರ್, ನಾನ್ ಜೋರಾಗಿ ಮಾತಾಡ್ತಾ ಇಲ್ಲ. ದಯಮಾಡಿ ನೀವು ಇಂಟರ್ಫಿಯರ್ ಆಗ್ಬೇಡಿ. ಅವ್ರನ್ನ ಕೇಳ್ತೀನಿ. ನೀವು ಅವ್ರು ಕಂಪ್ಲೇಂಟ್ ಕೊಟ್ರೆ ನನ್ನ ಮೇಲೆ ಕೇಸ್ ಹಾಕಿ, ಅವ್ರು ಕಂಪ್ಲೇಂಟ್ ಕೊಟ್ರೆ ನನ್ನ ಮೇಲೆ ಹಾಕಿ, ಹಾಕಿ, ಅದಾಮೇಲೆ ಅಷ್ಟೇ ಕಿರಿ, ಅದಿಷ್ಟೇ.
ಅದು ಗೊತ್ತಾಯ್ತು, ಅದು ಮುಂದಿಂದ ಅದು ಆಮೇಲೆ ನಮಗೆ ಗೊತ್ತಾಯ್ತು. ಅದಲ್ಲ, ಡೈರೆಕ್ಟ್ ನಿಮ್ದು ಏನಿದೆ ರೈಟಿಂಗ್ ಅಲ್ಲಿ ಕೊಟ್ಬಿಡಿ.
ನಾನು ಅವ್ರು ಕೇಳ್ತೀನಿ, ನೀವು ಹೇಳಿ.
ಆನ್ಸರ್ ಮಾಡಕ್ ಬಿಡಿ ಸರ್, ಎಲ್ಲದಕ್ಕೂ ನೀವೇ ಮಾತಾಡಿ, ನಾವು ಯಾರಂಗ್ ಕೇಳ್ಬೇಕು ಸರ್?
ಗೊತ್ತಾಯ್ತಾ ಸಾಹೇಬ್ರೆ?
ಅಲ್ಲ, ಹಾಗಂತ ಬಿಡಪ್ಪ, ಸರ್ಕಾರಿ ಅಧಿಕಾರಿಗಳು
ನಮ್ದೇನು ತಕರಾರಿಲ್ಲ. ನೀವು ನೀವು ತಡೆಯಪ್ಪ ನಿಮಿಷ.
ನಾವು ಅವ್ರನ್ನ ಕೇಳಿಸ್ಕೊಡೋದು, ನೀವು ಆನ್ಸರ್ ಮಾಡ್ತಿಲ್ಲ,
ಹಾಕೋದಲ್ಲ.
ನೀವು ಅದಕ್ಕೆ ಕಮಿಷನರ್ ಮೇಲೆ ಹೇಳ್ತೀರಾ, ಕಮಿಷನರೇ ಬರಲಿ, ನಾವು ಕಮಿಷನರು ಬರೋಕ್ಕೂ ಕಾಯ್ತೀವಿ, ಕಮಿಷನ್ ಎದುರಿಗೆ ನಾವು ಉತ್ತರ ಕೊಡ್ತೀವಿ.
ಅವ್ರು ಆನ್ಸರೇ ಮಾಡ್ತಿಲ್ವಲ್ಲ ನಮ್ಗೆ.
ಸರಿ, ಆಯ್ತು
ನಮ್ದೇನು ತಕರಾರಿಲ್ಲ. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಲ್ಲಿ ಅಲಿಯೋದನ್ನ ನಾವು ಸಹಿಸಲ್ಲ. ಆಮೇಲೆ ನಮ್ಮವು ಎಲ್ಲವೂ ಇಂಡಿವಿಜುವಲ್ ಅವಗೂ ಮಾಡಿದ್ದೀರಾ, ಸಾರ್ವಜನಿಕರು ತೊಂದರೆ ಕೊಡ್ತಿದ್ದೀರಾ. ನೀವು ಬಂದ್ಮೇಲೆ ನಗರ ಪಾಲಿಕೆ ಇಲ್ದಂಗೆ ಆಗಿದೆ ಅಂತ ಮಾತಿನ 6:30 ಮೇಲೆ ಖಾತೆ ಆಗ್ತವೆ, ಅದರಿಂದ ಒಳಗಾಗಲ್ಲ.
ಇಲ್ಲ, ಬೇಕು ಅಂದಾಗ ಸರ್ವರ್ ಸರಿ ಹೋಗ್ತದೆ, ಬೇಡ ಅಂದ್ರೆ ಸರ್ವರ್ ಕೆಟ್ಟೋಗ್ಬಿಡ್ತದೆ ಇಲ್ಲಿ.
ಅದಕ್ಕೆ ಯಾವುದೇ ಕಾರಣಕ್ಕೂ ಇದು ಹಿಂದೆ ಹೋಗೋ ಪ್ರಶ್ನೆ ಇಲ್ಲ. ನಾವು ಹೋರಾಟ ತಗೊಂಡಿದ್ದೀವಿ, ಭಾರತೀಯ ಜನತಾ ಪಾರ್ಟಿ ಆಗುತ್ತೆ. ಇದಕ್ಕೆ ಉತ್ತರ ನೀವು ಕೊಡಬೇಕು. ಕಮಿಷನರ್ ಯಾವಾಗ ಬರ್ತಾರೆ ಯಾವಾಗಲೇ ಬರ್ತೀವಿ ನಡು.
ಇಲ್ಲ, ನಂದೊಂದು ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ ನೀವು. ಸರ್ಕಾರದ ಆದೇಶ ಬಂತು, ನಾವು ಖಾತೆ ಮಾಡಿದೀವಿ ಅಂದ್ರೆ ಅದು ಲಿಖಿತ ದಾಖಲೆ.
ಅದಕ್ಕೂ ಲೆಟ್ರ್ ಕೊಡ್ಬೇಕು, ಅದೆಲ್ಲ ಕೊಡ್ಲಿ, ಅದನ್ನ ಕೊಡ್ಲಿ.
ಅಲ್ಲ, ಅವತ್ತು ಕೊಟ್ಟಿದ್ದೀವಿ,
ಸರ್ಕಾರದ ಆದೇಶದ ಮೇರೆಗೆ ನಾವು ಖಾತೆ ಮಾಡಿದೀವಿ
ನಾವು ಆಲೇ ಕೊಟ್ಟಿದ್ದೀವಿ
ರೈಟಿಂಗ್ ಅಲ್ಲಿ
ಅಂತ
ನಾವು.
ಕೊಡಿ, ರೈಟಿಂಗ್ ಅಲ್ಲಿ ಕೊಡಿ.
ಹೇಳಿ
ಅವ್ರು ಕೊಡ್ಲಿಲ್ಲ ಅಂದ್ರೆ ಅಪೀಲ್ ಮಾಡಿ.
ಯಾವಾಗ ಕೊಡ್ತೀರಿ ಹೇಳಿ.
ಮೇಡಮ್ ಹತ್ರ ಡಿಸ್ಕಸ್ ಮಾಡಿ.
ಮಾತಾಡಿ ನನಗೆ ಉತ್ತರ ಕೊಡಿಸಿ.
ಅಲ್ಲ, ಟೈಮ್ ಫಿಕ್ಸ್ ಮಾಡ್ಬಿಟ್ಟು ಕೇಳಿ ಸರ್.
ನೀವು ಯಾವ ಟೈಮ್ ಅಂತ ಹೇಳಿ ಆ ಟೈಮ್
ಫೋನ್
ಹೇಳಿ ಸರ್.
ಬರ್ತೀನಿ.
ಮಾಡಕ್ ಹೇಳಿ ಅವ್ರಿಬ್ರನ್ನ.
ನೀವು ಟೈಮ್ ಕೊಡಿ, ನಾವು ಅವತ್ತು ಬರ್ತೀವಿ, ಒಂದಿನಕ್ಕೂ
ದಿನ
ನೀವು ಕೊಟ್ರೆ
ಬರಲ್ಲ.
ಹೋಗ್ತೈತೆ.
ಯಾಕೆಂದ್ರೆ ದಿನ ಬಂದು ನಾವು ಹೋಗಕ್ಕಾಗಲ್ಲ. ನಿಮ್ಗೂ ದಿನ ಬಂದ್ರೆ ನೋಡಿ ಸಾರ್ವಜನಿಕರು ಬರ್ತಾರೆ.
ಯಾವತ್ತಂತ ನೀವು ಹೇಳಿ ಸರ್.
ಸಾರ್ವಜನಿಕ ಬಂದ್ರೆ ನೀವು ಪೊಲೀಸ್ ಅವ್ರಿಗೆ ಹೇಳ್ತೀರಾ, ಅವ್ರಿಗೂ ಕೆಲಸ ವೇಸ್ಟು, ನಿಮ್ಗೂ ಕೆಲಸ ವೇಸ್ಟು, ನಮಗೂ ಕೆಲಸ ವೇಸ್ಟು. ಇಂಥ ದಿನ ಅಂತ ಹೇಳಿ ಅಂತ ದಿನ ಬರ್ತೀವಿ ನಾವು.
ಸರ್, ಮೇಡಮ್ ಹತ್ರ ಡಿಸ್ಕಸ್
ಹ್ಞೂ ಸರ್, ನೀವು ಮಾತಾಡಿ ಟೈಮ್ ತಾಳಿ ಸರ್.
ಯಾವತ್ತು ಇರಿ
ಅದಕ್ಕೆ ಟೈಮ್
ಸರ್, ಇವಾಗಲೇ ಫೋನ್ ಮಾಡಿ ಸರ್.
ಇರೋ ನಿಮಿಷ.
ಮಾಡಕ್ಕೇನು?
ಸರ್, ಮೇಡಮ್ ಬಂದಾಗ ಡಿಸ್ಕಸ್ ಮಾಡ್ತೀವಿ ಸರ್. ಮೇಡಮ್ ಆಫೀಸಲ್ಲಿ ಡಿಸ್ಕಸ್ ಮಾಡ್ತೀವಿ. ಮೇಡಮ್ ಬಂದ್ಮೇಲೆ ಡಿಸ್ಕಸ್ ಮಾಡ್ತೀವಿ
ಯಾವತ್ತಾಯ್ತು ಅದನ್ನ ಹೇಳಪ್ಪ, ಇವತ್ತು ನಾಳೆ
ಸರ್, ನಾಳೆ
ಟೈಮ್ ಮಾಡಕ್ಕೇನು ಸರ್ ಅದಕ್ಕೆ?
ಬರೋದಾ ನಾಡ್ದು ಬರೋದಾ, ಏನೋ ಒಂದು ಹೇಳಿ,
ಈಗ ರುದ್ರಮುನಿ ಅವರೇ,
ಸರ್. ಹೇಳಿದ್ರು
ಯಾವತ್ತು ಬರೋದು ಅಂತ ಹೇಳಿ.
ನೀವು ಕೇಳಿ, ನೀವು ನಾಳೆ ಬರೋದಾ?
ನೀವು ಹೇಳಿದ್ದೆಲ್ಲ ಕೇಳ್ಕೊಂಡು ಬಂದಿಲ್ಲ ಸರ್,
ಸರ್, ಒಂದ್
ಅಲ್ಲ ಅಲ್ಲ, ಒಂದ್ ನಿಮಿಷ ಇರಿ.
ಸ್ಪೆಸಿಫಿಕ್ ಆಗಿ ಹೇಳಿ,
ದಿವಸ ಲೇಟಾಗಿ ಹೇಳಿ ಸರ್ ನೀವು.
ಅವ್ರು ಏನ್ ಕೊಟ್ಟಿರ್ತಾರೆ ಅದಕ್ಕೆ ಎಂಡಾರ್ಸ್ಮೆಂಟ್ ಒಂದ್ 2-3 ದಿನ ಬಿಟ್ಕೊಂಡು ನೀವೇ ಕಳ್ಸಿ.
ಸ್ಪೆಸಿಫಿಕ್ ಆಗಿ ಹೇಳಿ,
ಇಂಥ ದಿನ ಅಂತ ಹೇಳಿ
ಅಲ್ಲ, ನೀವು ಒಂದ್ ದಿವಸ ಲೇಟಾಗೆ ಟೈಮ್
ಅವ್ರು
ಹೇಳಿ.
ಕೊಡಿ.
ಮಾಡ್ಲಿಲ್ಲ ಅಂದ್ರೆ ಅವರ ನಿಮ್ಮ ಮೇಲಧಿಕಾರಿ
ಅಲ್ಲ ಸರ್,
ಸರ್, ನೀವು ಒಂದ್ ದಿವಸ ಲೇಟ್ ಆಗಿ ಟೈಮ್ ಕೊಡಿ, ಆ ಟೈಮಿಗೆ ನಾವು ಬರ್ತೀವಿ.
ಸರ್, ಜಮೀನ್ ಮೇಲೆ ಕೇಸ್ ಐತೆ. ತಾಂಡ ಕುರುಬರು ಜಮೀನು ತಾಂಡ ನೀವು ಯಾರಿಗೂ ಬರ್ಕೊಟ್ಬಿಟ್ರೆ ಹೆಂಗೆ? ಸಮಾಜ ಯಾವುದೇ ಜಮೀನು ತಾಂಡ ಯಾವಾಗ ಬರ್ಕೊಟ್ಬಿಟ್ಟ ಅಂದ್ರೆ ಜನ ಏನಾಗಬೇಕು ಇಲ್ಲಿ ಪಬ್ಲಿಕ್ಕು? ನಿಮ್ ಜಮೀನ್ ತಾಂಡ ಯಾರು ಸರ್ಕಾರ ಬರ್ಕೊಟ್ಬಿಡ್ತೀರ ಬೋಲಿ?
ಈಗ ನಾನು ಅದಕ್ಕೆ ಇವ್ರು ಐದು ಜನ ಮಾತಾಡ್ತಿರೋದು.
ಜಮೀನು.
ನಾಳೆ
ಅವ್ರದ್ದೇನಿದೆ ರೈಟಿಂಗ್ ಅಲ್ಲಿ ಕೊಟ್ಕೊಳ್ಳಪ್ಪ, ಅವ್ರು ಮಾಡ್ಲಿಲ್ಲ ಅಂದ್ರೆ
ಕೋರ್ಟಲ್ಲಿ ಏನಾದ್ರು ಇಶ್ಯೂ ಮಾಡ್ಕೊಟ್ಟವ್ರೆ.
ಆಯ್ತು, ಕೋರ್ಟಲ್ಲಿ ಹಾಕಿ, ಕೋರ್ಟಲ್ಲಿ ಕೇಳಿ.
ಆಗಿದೆ ಸರ್.
ಎಷ್ಟದು? ಕೋರ್ಟಲ್ಲಿ ಕೇಳ್ಕೊಂಡು ಕೆಲಸ ಮಾಡಿ.
ನಿಮಿಷ ಇರಿ ಸರ್, ಅವ್ರು ಹೇಳಿ.
ಸರ್, ನೀವು ಬಡವ್ರ ಬಗ್ಗೆ ಯಾರ್ದೋ ಮಾಡಿದ್ರೆ ಏನ್ ಕೇಸ್ ಮಾಡ್ತೀರಾ ಸರ್? ಬಡವ್ರು ಯಾರ್ದೋ ಜಮೀನು ಯಾರ್ದೋ ಮಾಡಿದ್ರೆ ಏನೋ ಕೇಸ್ ಮಾಡೇ ಮಾಡ್ತೀವಿ ತಾನೇ ನೀವು?
ಮೇಡಮ್ ಬರ್ತಾರೆ ಆಫೀಸ್ಗೆ, ಮೇಡಮ್ ಹತ್ರ ಡಿಸ್ಕಸ್ ಮಾಡ್ಬಿಟ್ಟು ಅವ್ರಿಗೆ ಡೇಟ್ ಅಂಡ್ ಟೈಮ್.
ಆಯ್ತು.
ಸಂಜೆ ಹೇಳ್ತೀರಾ ನೀವು ನಮ್ಗೆ?
ಹೇಳ್ತೀವಿ ಸರ್, ಬಂದ.
ಸಂಜೆ ಅಲ್ವಾ ನೀವು ನೀನ್ ಸಂಜೆ ಹೋಗ್ಬಿಟ್ಟು ಯಾವತ್ತು ಅಂತ ತಿಳ್ಕೊಂಡು ಹೇಳಿ, ಅವತ್ತೇ ಬರ್ತೀನಿ. ಮೀಟಿಂಗ್ ಫಿಕ್ಸ್ ಮಾಡಿ.
ಸರ್, ನಿಮ್ಗೆ ಒಳ್ಳೇದಾಗ್ತದ.
ಮೇಡಮ್ ಮತ್ತ್ ನಮ್ಗೆ
ಎಲ್ಲ ಅಯ್ಯೋ ಅನ್ಕೊಂಡು ಹೋಗ್ತಾರೆ ಜನ, ಅಯ್ಯೋ ಅನ್ಕೊಂಡು ಹೋಗ್ತಾರೆ ಸರ್, ನಿಮ್ಗೆ ಒಳ್ಳೇದಾಗ್ತದ.
ನಮ್ಗೆ ಪರ್ಸನಲ್ ಅಜೆಂಡಾ ಇಲ್ಲ, ಸಾರ್ವಜನಿಕರ ಇಂಟ್ರೆಸ್ಟ್ ಇಂದ ನಾವು ಬಂದಿರೋದು. ನೀವು ಯಾವತ್ತು ಹೇಳ್ತೀರಾ ಅವತ್ತು ಬರ್ತೀವಿ, ಕೂತ್ಕೊಂತೀವಿ, ಕ್ಲಿಯರ್ ಆಗಲಿ. ಯಾವುದೇ ಕಾರಣಕ್ಕೂ 108 ದಾಖಲೆ ಕೇಳೋದು, 50 ಸಲ ಅನ್ಸೋದು ಸರಿ ಹೋಗಲ್ಲ.
ಸರಿ, ಆಯ್ತು, ಮೇಡಮ್ ಹತ್ರ ಡಿಸ್ಕಸ್.
ನಾಳೆ ನೀವು ರಿಟೈರ್ ಆಗ್ತೀರಾ ಸರ್, ಇದೇ ಜಾಗ ಬಂದ ಕುತ್ಕೊಳ್ಳ ನೋವೇನು ಅಂತ ಮಗ ಮನೆ ಮಾಡ್ಕೊಂಡಂಗಿಲ್ಲ, ಓದ್ಸಕ್ಕಿದ್ದಿಲ್ಲ, ಎಲ್ಲ 6 ತಿಂಗಳು.
ನೀವು retire ಆದ್ರೂ ಸರ್, ನೀವ್ ಯಾಕೆ ಅಷ್ಟೊಂದು ರಿಸ್ಕ್ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಾವು ಸರ್ಕಾರಿ ಕೆಲಸ ಅವ್ರು ಕೇಳಬೇಡ, ನಾವು ನಾವು ಅವ್ರು ಕಂಪ್ಲೇಂಟ್
ನೀವು ಮಾತಾಡ್ತಿದ್ದೀರಾ. ರಿಟೈರ್ಡ್ ಆಗ್ತಾರೆ
ಏನೋ ಮಾತಾಡ್ತಾರೆ
ನೋವಾಗುತ್ತೆ ಅಂತ ಹೇಳ್ತಾ ಇದ್ದೀವಿ.
ಅದು ಬೇಡ, ಆ ವಿಚಾರ ಬೇಡ.
ಆ ಜಾಸ್ತಿ ಆಗೋಯ್ತಲ್ಲ.
ಪರ್ಸನಲ್ ವಿಚಾರ ಬೇಡ. ಅದು ಪರ್ಸನಲ್ ವಿಚಾರ ಬೇಡ.
ಪ್ರಶ್ನೆ ಮಾಡೋದು ತಪ್ಪಾಗುತ್ತಲ್ಲ.
ಸರ್, ತಪ್ಪು ಮಾಡಿ ಕೇಳ್ತಿದ್ದಾರೆ. ಏನ್
ಪ್ರಶ್ನೆ ಮಾಡೋದು ತಪ್ಪಾಗುತ್ತೆ.
ತಪ್ಪು ಮಾಡಿ ಹೇಳಿ.